ಹಲೋ, ನಮಸ್ಕಾರ ಎಲ್ರಿಗೂ. Welcome back to IT Hudugru YouTube channel. So ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ ಹೋಮ್ ನೆಟ್ವರ್ಕ್, ಅಂದರೆ ಹೇಗೆ ಮನೆಯಲ್ಲಿ ನಾವು ಇಂಟರ್ನೆಟ್ ಹಾಕ್ಸ್ಕೊಂಡಿರ್ತೀವಿ, ಅದು ಹೇಗೆ ವರ್ಕ್ ಆಗುತ್ತೆ, ಯಾವ್ಯಾವ ಕಾಂಪೊನೆಂಟ್ಸ್ ಇರುತ್ತೆ ಅದರಲ್ಲಿ ಅಂತ ನೋಡೋಣ ಬನ್ನಿ. ಈಗ ಮನೆಗೆ ಅಂತ ಬಂದಾಗ ಕಂಪ್ನಿಗಳಿಗೂ ಮನೆಗಳಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಮನೆಯಲ್ಲಿ ಉಪಯೋಗಿಸುವಂತಹ ನೆಟ್ವರ್ಕಿಂಗ್ ಡಿವೈಸ್ಗಳೇ ಬೇರೆ ಥರ ಇರುತ್ತೆ. ಕಂಪ್ನಿಗಳಲ್ಲಿ, ಆಫೀಸ್ಗಳಲ್ಲಿ ಏನು ಉಪಯೋಗಿಸ್ತೀವಿ ಅದು ಎರಡು ತುಂಬ ಡಿಫ್ರೆನ್ಸ್ ಇರುತ್ತೆ. ಮನೆ ಅಂತ ಬಂದಾಗ ತುಂಬ ಬೇಸಿಕ್ ಡಿವೈಸ್ಗಳಾಗಿರುತ್ತೆ. ಈಗ ನೀವು ಮನೆ ಈಗ ಏನು ಮಾಡ್ತೀರಾ, ನೀವು ನಿಮ್ಮ ನಿಯರ್ ಬೈ ನಿಮ್ಮ ಏರಿಯಾದಲ್ಲಿ ಯಾವುದು ಇಂಟರ್ನೆಟ್ ಇದೆ ಆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರನ್ನು ನೀವು ಕರಿತೀರಾ. ಫಾರ್ ಎಕ್ಸಾಂಪಲ್ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಇಲ್ಲ ಹಾತ್ವೆ, ECT, ಈ ಥರ ತುಂಬ ಬ್ರಾಡ್ಬ್ಯಾಂಡ್ಗಳು ಬರುತ್ತೆ. ಅವರು ಸರ್ವಿಸ್ ಪ್ರೊವೈಡರ್ ಅಂತ ಕರೀತಾರೆ, ISP ಅಂತ, ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಅಂತ. ಸೊ ಅವ್ರೇನು ಮಾಡ್ತಾರೆ, ಅವ್ರ ಹತ್ರ ಇರೋ ಪ್ಲ್ಯಾನ್ಗಳನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಈ ತಿಂಗಳಿಗೆ ಇಷ್ಟು ಇಂತಿಷ್ಟು ಅಂತ ಅಂದ್ಬಿಡ್ತೀನಿ, ನೀವು ಅದನ್ನು ಪೇ ಮಾಡಬೇಕಾಗಿ ಬರುತ್ತೆ. ಎವ್ರಿ ಮಂತ್ ಬಿಲ್ಲಿಂಗ್ ಇರುತ್ತೆ, ಇಲ್ಲ ಪ್ರೀಪೇಯ್ಡ್ ಇರುತ್ತೆ, ಪೋಸ್ಟ್ ಪೇಯ್ಡ್ ಇರುತ್ತೆ. ಸೊ ಆ ಥರ ಬಂದಾಗ ಮನೆ ಇಂಟರ್ನೆಟ್ಗಳು ಆ ಥರ ಪ್ಲ್ಯಾನ್ಗಳಲ್ಲಿ ವರ್ಕ್ ಆಗುತ್ತೆ. ಕಂಪ್ನಿ ಅಂತ ಬಂದಾಗ ಈ ಲೀಸ್ ಲೈನ್ ಅಂತ ಬರುತ್ತೆ, ಮತ್ತು ನೀವು ಅಗ್ರಿಮೆಂಟ್ಗಳಿರುತ್ತೆ ಇಷ್ಟು ವರ್ಷ ಅಂತ, ಮತ್ತು SLAಗಳೆಲ್ಲ ಇರುತ್ತೆ. ಸೊ ಕಂಪ್ನಿ ಅಂತ ಬಂದಾಗ ಅದು ಬೇರೆ ಸಪ್ರೇಟ್ ಇಂಟರ್ನೆಟ್ ಬರುತ್ತೆ, ಅದನ್ನ ಸಪ್ರೇಟ್ ಬೇರೆ ವಿಡಿಯೋ ಮಾಡ್ತೀನಿ. ಈಗ ಮನೆ ಅಂತ ಬಂದಾಗ ಮನೆ ಇಂಟರ್ನೆಟ್ ಹೇಗೆ ವರ್ಕ್ ಆಗುತ್ತೆ, ಏನೇನು ಕಾಂಪೊನೆಂಟ್ಸ್ ಬರುತ್ತೆ, ಅದು ಮ್ಯಾನೇಜ್ ಮಾಡೋದು ಹೇಗೆ, ಆ ಟಾಪಿಕ್ಸ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ಇಂಟರ್ನೆಟ್ ನೀವು ಹಾಕ್ಸ್ಕೊಳ್ತೀರಲ್ವ, ಆವಾಗ ನಿಮ್ಗೆ ಅವರೊಂದು ಮಾಡೆಮ್ ಕೊಡ್ತಾರೆ. ಮಾಡೆಮ್ ಅಂತಂತಂದರೆ ಅದಕ್ಕೆ ಮೇಯ್ನ್ ಬಂದು ಇಂಟರ್ನೆಟ್ ಕನೆಕ್ಟ್ ಆಗುತ್ತೆ. ಅಂದರೆ ಈಗ ಏರ್ಟೆಲ್ ಆಗಿರ್ಬೋದು, ಜಿಯೋ, ಯಾವುದಾದ್ರೂ ಆಗಿರ್ಬೋದು, ಅವರು ಒಂದು ಮಾಡೆಮ್ ಕೊಡ್ತಾರೆ. ಮಾಡೆಮ್ ಅಂತಂದರೆ ಮೇಯ್ನ್ ಇಂಟರ್ನೆಟ್ ಬಂದು ಅಲ್ಲಿ ಕನೆಕ್ಟ್ ಆಗುತ್ತೆ. ಅಂದರೆ ಅವರ ಸರ್ವಿಸ್ ಪ್ರೊವೈಡರ್ ಏನು ಕೊಡ್ತಾರೆ ಆ ಇಂಟರ್ನೆಟ್ ಬಂದು ಮಾಡೆಮ್ ಕನೆಕ್ಟ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾರೆ, ಈ ವೈಫೈ ರೌಟರು ಮಾಡೆಮ್ ಎಲ್ಲ ಕಂಬೈನ್ ಮಾಡಿ ಒಂದೇ ಡಿವೈಸ್ ಕೊಟ್ಬಿಡ್ತಾರೆ. ಸೊ ಈ ರೌಟರ್ಗಳು ಮಾಡೆಮ್ ಅಂತ ಏನು ಬರುತ್ತೆ, ಅದನ್ನೊಂದು ಚಿಕ್ಕ ಡಯಾಗ್ರಾಮ್ ಹಾಕಿ ತೋರಿಸ್ತೀನಿ ನಿಮಗೆ. ಸೊ ರೌಟರ್ ಅಂತ ಬಂದಾಗ ಇವಾಗ ನಿಮಗೆ ಸಾಮಾನ್ಯವಾಗಿ ಈ ಥರನೇ ಇರುತ್ತೆ. ನಿಮಗೆ ಮನೆ ರೌಟರ್ಗಳೇನು ಬರುತ್ತೆ, ಅದು ರೌಟ್ರ್ ಬಂದು ಅದಕ್ಕೆ ಎರಡು ಆ್ಯಂಟನ ಕೊಟ್ಟಿರ್ತಾರೆ. ಅದೇನು ಮಾಡುತ್ತೆ, ಸುತ್ತ ವೈಫೈ ಸಿಗ್ನಲ್ನ ಬೂಸ್ಟ್ ಮಾಡುತ್ತೆ. ನಿಮ್ಮ ಮನೆ ಅಕ್ಕಪಕ್ಕ ಅಂದರೆ ಅದಕ್ಕೊಂದು ರೇಂಜ್ ಇರುತ್ತೆ, ಇಷ್ಟು ಮೀಟ್ರ್ ಅಂತ, ಅಷ್ಟು ಮೀಟ್ರ್ ತನಕ ನಿಮಗೆ ಒಂದು ಒಳ್ಳೆ ಸ್ಪೀಡನ್ನ ಕೊಟ್ಟು ವೈಫೈ ವರ್ಕ್ ಆಗ್ತಿರುತ್ತೆ. ಸೊ ಈ ವೈಫೈ ಡಿವೈಸಲ್ಲೇ ನಿಮಗೆ ಬ್ಯಾಕ್ ಸೈಡಲ್ಲಿ ಲ್ಯಾನ್ ಪೋರ್ಟ್ಸ್ ಬರುತ್ತೆ, ಅಂದರೆ ಲೋಕಲ್ ಏರಿಯಾ ನೆಟ್ವರ್ಕ್ ಪೋರ್ಟ್ಗಳು ಬರುತ್ತೆ. ಆ ಲ್ಯಾನ್ ಪೋರ್ಟ್ಗಳು ಬಂದು ನೀವು if in case ಏನಾದರೂ ಡೆಸ್ಕ್ಟಾಪ್ ಇತ್ತು ಅಂತಂದರೆ ಬೇರೆ ಕಂಪ್ಯೂಟ್ರು ಕೇಬಲ್ ಮುಖಾಂತರ ಕನೆಕ್ಟ್ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಲ್ಯಾನ್ ಪೋರ್ಟ್ಗಳು ಕೊಟ್ಟಿರ್ತಾರೆ. ಸೊ ಅದನ್ನು ಮುಂದೆ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಈ ರೌಟ್ರ್ ಏನು ಬರುತ್ತೆ, ಇದು ಮೇಯ್ನ್ ಬಂದು ಇಲ್ಲಿಗೆ ಇಂಟರ್ನೆಟ್ ಟರ್ಮಿನೇಟ್ ಆಗಿರುತ್ತೆ. ಇತ್ತೀಚೆಗೆ ಬರ್ತಿರೋ ಡಿವೈಸ್ಗಳಲ್ಲಿ ಡೈರೆಕ್ಟಾಗಿ ಇಲ್ಲಿಗೆ ಬಂದು fibre optic connection, fibre optic cable ಏನು ಬರುತ್ತೆ, ಇಲ್ಲಿ ಬಂದು ಟರ್ಮಿನೇಟ್ ಆಗಿರುತ್ತೆ. ಮುಂಚೆ ಏನಾಗ್ತಿತ್ತು, ಕೆಲವೊಂದು ಸ್ವಲ್ಪ ವರ್ಷಗಳ ಹಿಂದೆ ಒಂದು ಮಾಡೆಮ್ ಬರ್ತಾಯಿತ್ತು. ಆ ಮಾಡೆಮ್ಗೆ ಬಂದು ಫೈಬರ್ ಆಪ್ಟಿಕ್ ಕೇಬಲ್ ಬಂದು ಟರ್ಮಿನೇಟ್ ಆಗಿ ಅಲ್ಲಿಂದ ಬಂದು ನಿಮ್ಮ ರೌಟ್ರ್ ಕೊಡ್ತಾಯಿತ್ತು. ಒಂದು ನಿಮಿಷ ಇರಿ, ಅದನ್ನು ನೋಡ್ತೀನಿ ಏನಾಯಿತು ಅಂದರೆ ಇಲ್ಲಿ. ಸೊ ಮಾಡೆಮ್, ಓಕೆ, ಎನಿವೆ ಇಲ್ಲಿದೆ ಮಾಡೆಮ್ ಅಂತ ಒಂದು ಡಯಾಗ್ರಾಮ್ ತೊಗೊಳ್ತೀನಿ. ಸೊ ಏನಾಗ್ತಿತ್ತು, ಮಾಡೆಮ್ ಫಸ್ಟ್ ಇಲ್ಲಿಗೆ ಬರ್ತಿತ್ತು, ISP.
ನಾನಿಲ್ಲಿ ಕ್ಲೌಡ್ ಅಂತ ಮೆನ್ಷನ್ ಮಾಡ್ತೀನಿ. ಸೊ ಇಂಟರ್ನೆಟ್ನ, ಓಕೆ, ಒಂದೇ ಒಂದು ನಿಮಿಷ, ಇದೆಲ್ಲ ಡ್ರಾಯಿಂಗ್ ಟೂಲ್ ಇತ್ತು. ಓಕೆ, ಕೊನೆಗೂ ಆ ಟೂಲ್ ಸಿಕ್ತು. ಸೊ ಇದೇನು, ಇದು ISP. Okay, ISP ಇಂದ ಮಾಡೆಮ್ಗೆ ಒಂದು ಫೈಬರ್ ಆಪ್ಟಿಕ್ ಕೇಬಲ್ ಬರುತ್ತೆ. ಸೊ ಏನಾಗುತ್ತೆ, ಈ ಮಾಡೆಮಲ್ಲಿ ಕನ್ವರ್ಟ್ ಆಗುತ್ತೆ ಫೈಬರ್ ಆಪ್ಟಿಕ್ಕಿಂದ ಲ್ಯಾನ್ ಕೇಬಲ್, ಅಂದರೆ RJ45 ಏನು ನಾವು ಕನೆಕ್ಟರ್ ಯೂಸ್ ಮಾಡ್ತೀವಿ, ಆ ಲ್ಯಾನ್ ಕೇಬಲ್ ಬರ್ತದೆ, ಅದನ್ನ ಆ ಕನೆಕ್ಟರ್ ನೇಮ್ ಬಂದು RJ45 ಅಂತ ಕರೀತಾರೆ. ಸೊ ಆ RJ45 ಅದರಿಂದ ಇಲ್ಲಿ ಕನ್ವರ್ಟ್ ಆಗಿ ರೌಟ್ರಿಗೆ ಬರುತ್ತೆ. ಓಕೆ, ಸೊ ಏನಾಗುತ್ತೆ, ಇದು ಬಂದು ISP. Okay, ಇದು ISP. ಇಲ್ಲಿ ಬಂದು ಏರ್ಟೆಲ್, ಓಕೆ, ಜಿಯೋ, ಯಾವುದಾದ್ರೂ ಆಗಿರ್ಬೋದು. ಓಕೆ, ಸರ್ವಿಸ್ ಪ್ರೊವೈಡ್ ಮಾಡಿ ಯಾರಾದರೂ ಆಗಿರ್ಬೋದು. ಸೊ ಇವರೇನು ಮಾಡ್ತಾರೆ, ನಿಮಗೆ ಇಂಟರ್ನೆಟ್ ಪ್ಲ್ಯಾನ್ಸ್ ಕೊಡ್ತಾರೆ, ನೀವು ಅದನ್ನು ಬೈ ಮಾಡ್ತೀರಾ, ಅದು ಬಂದು ಮಾಡಮ್ಗೆ ಕನೆಕ್ಟ್ ಆಗುತ್ತೆ ಅಥವಾ ಡೈರೆಕ್ಟಾಗಿ ರೌಟ್ರಿಗೆ ಕನೆಕ್ಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಐದರ್ ನೀವು ವೈಫೈ ಮುಖಾಂತರ ನೀವು ಇಂಟರ್ನೆಟ್ ತೊಗೊಳ್ತೀರಾ. ಓಕೆ, ವೈಫೈ ಈ ಏನು ಈ ಆ್ಯಂಟನ ಬರುತ್ತಲ್ಲ, ಅದರಿಂದ ವೈಫೈ ಬಂದು ವೈಫೈ ರೌಟ್ರ್ ಏನಿದೆ ಅದ್ರ ಮುಖಾಂತರ ನಿಮಗೆ ವೈಫೈ ಸಿಗ್ನಲ್ ಬರ್ತಾ ಇರುತ್ತೆ. ಆ ನೋಡ್ಕೊಂಡು ನೀವು ನಿಮ್ದು ಏನು ವೈಫೈ ನೇಮ್ ಬರುತ್ತೆ ಕೊಟ್ಕೊಂಡಿರ್ತೀರಲ್ಲ ನಿಮ್ಮ, ಇಲ್ಲ ಐದರ್ ಸ್ಟಾರ್ಟಿಂಗಲ್ಲೇ ಸೆಟ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ಬೈ ಡಿಫಾಲ್ಟ್ ನೇಮ್ ಬಂದು Jio 5G, Jio 2 2.4G ಅಂತ ಅಂದ್ಬಿಟ್ಟು ಗಿಗಾಹರ್ಟ್ಸಲ್ಲಿ ನೇಮ್ ಬಂದುಬಿಟ್ಟಿರುತ್ತೆ. ಅದನ್ನು ಬೇಕಾದ್ರೆ ಮನೇಲಿ ಸೆಟ್ ಮಾಡ್ಕೊಬೋದು. ಮನೆಯಲ್ಲಿ ಮಕ್ಕಳ ನೇಮೋ ಇಲ್ಲ ನಮ್ಮ ನೇಮೋ ಏನೋ ಒಂದು ಸೆಟ್ ಮಾಡ್ಕೊಬೋದು ಆ ಥರ. ಸೊ ಆ ಥರ ನೀವು ವೈಫೈ ಥ್ರೂ ಆದರೂ ಯೂಸ್ ಮಾಡ್ಬೋದು ಅಥವಾ ಲ್ಯಾನ್ ಕೇಬಲ್ ಆದರೂ ಯೂಸ್ ಮಾಡ್ಕೊಬೋದು. ಒಂದು ವೇಳೆ ಫಾರ್ ಎಕ್ಸಾಂಪಲ್ ಈ ರೌಟ್ರಲ್ಲಿ ಹಿಂದ್ಗಡೆ ಒಂದು 4 ಪೋರ್ಟ್ ಇರುತ್ತೆ, ಯಾವುದು 4 RJ45 port ಇರುತ್ತೆ. ಸೊ ಅದರಿಂದ ನೀವು ಲ್ಯಾನ್ ಕೇಬಲ್ ಕನೆಕ್ಷನ್ ಮಾಡ್ಕೊಬೋದು. ಫಾರ್ ಎಕ್ಸಾಂಪಲ್ ಏನು ಮಾಡ್ತೀರಾ, ಈಗ ನಿಮ್ಮ ಮನೇಲಿ ಒಂದು TV ಇರುತ್ತೆ ಅಂತ ಅಂದ್ಕೊಳ್ಳಿ. ಓಕೆ, ಆ TV fire TV. Okay, ಆ ಫೈರ್ TVಗೆ ಇಂಟರ್ನೆಟ್ ಬೇಕು. ಐದರ್ ನೀವು ಅದನ್ನು ವೈಫೈ ಮುಖಾಂತರ ಬೇಕಾದ್ರೂ ಕನೆಕ್ಟ್ ಮಾಡ್ಕೊಬೋದು TVನ. ಓಕೆ, ಒಂದು ವೇಳೆ ವೈಫೈ ಇಲ್ಲ, ನನಗೆ TV ತುಂಬ ದೂರದಲ್ಲಿದೆ ಅಂತಂದರೆ ನೀವೇನು ಮಾಡ್ಬೋದು, ಈ ರೌಟರಿಂದ ಒಂದು ಲ್ಯಾನ್ ಕೇಬಲ್ನ ತೊಗೊಂಡೋಗಿ TVಗೆ ನೀವು ಕನೆಕ್ಟ್ ಮಾಡ್ಕೊಬೋದು. ಆವಾಗ ಯಾವುದೇ ರೀತಿಯ ಸಿಗ್ನಲ್ ಫ್ಲಕ್ಚುಯೇಷನ್ ಆಗಿ ನಿಮಗೆ TV ಏನು ಯಾವುದಾದ್ರೂ ವೀಡಿಯೋ ನೋಡ್ತೀರಿ ಬಫರ್ ಆಗೋದಿಲ್ಲ, ಸೀಮ್ಲೆಸ್ ಆಗಿ ವರ್ಕ್ ಆಗುತ್ತೆ. ಓಕೆ, ಈ ಥರನೂ ಮಾಡ್ಬೋದು. ಸೊ ನೆಕ್ಸ್ಟ್ ಬಂತು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೇಲಿ ಏನೋ ಎಲ್ಲೋ ಒಂದು ಕಡೆ ಒಂದು ಡೆಸ್ಕ್ಟಾಪ್ ಇಟ್ಕೊಂಡಿರ್ತೀರ, ಯಾವುದೋ ಒಂದು ಬೇರೆ ರೂಮಲ್ಲಿ ಒಂದು ಸಪ್ರೇಟ್ ಆಗಿರೋ ಒಂದು ಡೆಸ್ಕ್ಟಾಪು ಇಲ್ಲ ಸರ್ವರ್ ಯಾವುದೋ ಒಂದು ಕಂಪ್ಯೂಟರ್ ಇಟ್ಕೊಂಡಿರ್ತೀರ, ಅದಕ್ಕೆ ವೈಫೈ ಆಪ್ಷನ್ ಇರೋದಿಲ್ಲ. ಸೊ ಆ ಥರ ಅಂತ ಬಂದಾಗ ನೀವು ಏನು ಮಾಡ್ಬೋದು, ಲ್ಯಾನ್ ಕೇಬಲ್ ಹಾಕ್ಕೊಂಡು ನೀವು ಅಲ್ಲಿಗೆ ತೊಗೊಂಡು ಹೋಗ್ಬೋದು. ಒಂದೇ ನಿಮಿಷ, ಅದೊಂದು ಏನು ಟೂಲ್ ತೊಗೊಬೋದು, ಸರ್ವರ್ ಅಂತ ತೊಗೊಳ್ತೀನಿ. ಸೊ ಈ ಥರದೊಂದು CPU ಇರುತ್ತೆ ಅಂತ ಅಂದ್ಕೊಳ್ಳಿ. ಬೇಡ, ಇದು ಬೇಡ. Okay, CPU ಕ್ಯಾಬಿನೆಟ್. ಓಕೆ, ಏನೋ ಇಲ್ಲೊಂದು CPU ನೀವು ನೋಡಿರ್ತೀರಲ್ಲ, ಸೊ CPU ಇರುತ್ತೆ. ಸೊ CPUಗೆ ಲ್ಯಾನ್ ಕೇಬಲ್ ಬೇಕು ಅಂದರೆ ಮತ್ತೆ ಇದೇ ರೌಟ್ರಿಂದನೇ ನೀವು ಮತ್ತೆ ಎಲ್ಲೋಯ್ತಪ್ಪ ಅದು ಸ್ಟಾರ್ಟ್ ಡ್ರಾಯಿಂಗ್. ಓಕೆ, CPUಯಿಂದ ಲ್ಯಾನ್ ಕೇಬಲ್ ತೊಗೊಂಡು ಕನೆಕ್ಟ್ ಮಾಡ್ಕೊಬೋದು. ಸೊ ಇದಕ್ಕೆ ವೈಫೈ ಇರೋದಿಲ್ಲ ಅಂತ ಅಂದ್ಕೊಳ್ಳಿ. ನಾನ್ ವೈಫೈ ಡಿವೈಸ್ಗಳಿಗೆ ನೀವು ಈ ಥರ ಲ್ಯಾನ್ ಕೇಬಲ್ ಹಾಕೊಂಡು ಕನೆಕ್ಟ್ ಮಾಡ್ಕೊಬೋದು. ವೈಫೈ ಎನೇಬಲ್ಡ್ ಇರೋ ಡಿವೈಸ್ಗಳು ಈ ಥರ ಕನೆಕ್ಟ್ ಮಾಡ್ಕೊಬೋದು. ಸೊ ನೆಕ್ಸ್ಟು ಅಲ್ವಾ, ನೆಕ್ಸ್ಟ್ ಏನು ಮಾಡ್ತೀರಾ, ಮೆಜಾರಿಟಿ ಯೂಸ್ ಮಾಡೋದೇನು ಲ್ಯಾಪ್ಟಾಪ್ಗಳು. ಸೊ ಲ್ಯಾಪ್ಟಾಪ್ಗೆ ಏನು ಮಾಡ್ತೀರಾ, ಆಲ್ಮೋಸ್ಟ್ ನಿಮಗೆ ಇದಿರುತ್ತೆ, ವೈಫೈ ಇದ್ದೇ ಇರುತ್ತೆ. ವೈಫೈ ಮುಖಾಂತರ ನೀವು ಕನೆಕ್ಟ್ ಮಾಡ್ಕೊಳ್ತೀರಾ. ಓಕೆ, ಅದು ಬಿಟ್ಟು ಅಂತಂದರೆ ಮೊಬೈಲ್ ಡಿವೈಸ್ಗಳು, ಆಲ್ಮೋಸ್ಟ್ ಮೊಬೈಲ್ಗಳೆಲ್ಲ ಓಕೆ, ಮೊಬೈಲ್ ಫೋನ್ಗಳು ಕೂಡ ವೈಫೈ ಇರುತ್ತೆ. ಓಕೆ, ಸೊ ಮೊಬೈಲ್ ಕೂಡ ವೈಫೈ ಮುಖಾಂತರ ಕನೆಕ್ಟ್ ಆಗುತ್ತೆ. ಇದು ಒಂದು ಸಿಂಪಲ್ ನೆಟ್ವರ್ಕ್ ಇದೆ ಅಷ್ಟೇ, ಇದರಲ್ಲೇನು ತುಂಬ ಕಾಂಪ್ಲಿಕೇಟೆಡ್ ಅಂತ ಏನಿಲ್ಲ. ISP ಅವರು ಇಂಟರ್ನೆಟ್ ಕೊಡ್ತಾರೆ ಮಾಡಮ್ ಥ್ರೂ. ಇಲ್ಲಿ ತನಕ ಇದು ನಿಮ್ಮ ಮನೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮನೆ. ಓಕೆ, ನೋಡಿ ಇಲ್ಲಿಂದ ಮನೆ ಲೆಕ್ಕ ಇದು. ಇದು ಬಂದು ಔಟ್ಸೈಡ್ ವರ್ಲ್ಡ್. ಇದು ಈ ISP ಅವರು ಅಂದರೆ ಇವ್ರು ಏನು ಮಾಡ್ತಾರೆ ಅಂದರೆ ನಿಮ್ಮ ನಿಯರ್ ಬೈ ರೋಡಲ್ಲೋ ಇಲ್ಲ ನಿಮ್ಮ ಏರಿಯಾದಲ್ಲೋ ಎಲ್ಲೋ ಒಂದು ಕಡೆ ಅವ್ರದ್ದು ಮೈನ್ ಟರ್ಮಿನೇಷನ್ ಬಾಕ್ಸ್ ಇರುತ್ತೆ. ಆ ಟರ್ಮಿನೇಷನ್ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸಿಂದ ಅವರು ಕೇಬಲ್ಗಳನ್ನ ಲೇ ಮಾಡ್ಕೊಂಡು ಬಂದಿರ್ತಾರೆ ಆ ನಿಮ್ಮ ಏರಿಯಾ ವೈಸ್ದು. ಆ ಬಾಕ್ಸಿಂದ ಕನೆಕ್ಟ್ ಆಗಿ ಅದು ಇಲ್ಲಿ ಬರುತ್ತೆ ಆ್ಯಕ್ಚುಲಿ ಇಂಟರ್ನೆಟ್ಟು ನಿಮ್ಮ ಮಾಡಮ್ಗೆ ಆರ್ ನಿಮ್ಮ ರೌಟ್ರಿಗೆ ಬರುತ್ತೆ ಇಂಟರ್ನೆಟ್. ಓಕೆ, ಇದು ಬಂದು ನಿಮ್ಮ ಲೋಕಲ್ ನಿಮ್ಮ ಏರಿಯಾದಲ್ಲಿ ಯಾರು ಇರ್ತಾರೋ ಅವರ internet connectivity main termination point ಇದು. ಅಂದರೆ ಇಲ್ಲಿಂದ ಟರ್ಮಿನೇಟ್ ಮಾಡಿ ಕನೆಕ್ಷನ್ನ, ಅಂದರೆ ಟರ್ಮಿನೇಟ್ ಅಂತಂದರೆ ಇಲ್ಲಿ ಬೇರೆ ಅರ್ಥ, ಅವರು ಅಂದರೆ ಕನೆಕ್ಟಿವಿಟಿನ ಇಲ್ಲಿಂದ ಕನೆಕ್ಟ್ ಮಾಡ್ಕೊಂಡು ತಗೊಳ್ತಾರೆ, ಅಂದರೆ ಯಾರು ಕನೆಕ್ಷನ್ ಕೇಳಿರ್ತಾರೋ ಅವ್ರಿಗೆ. ಸೊ ಆ ಮಾಡೆಮಿಂದ ಅಥವಾ ರೌಟ್ರಿಂದ ಇಂಟರ್ನೆಟ್ ತೊಗೊಂಡು ಅದನ್ನು ಮನೆ TVಯಲ್ಲಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಡೆಸ್ಕ್ಟಾಪ್ ಆಗಿರ್ಬೋದು, ಯಾವುದಕ್ಕೆ ಬೇಕಾದರೂ ಕನೆಕ್ಟ್ ಆಗುತ್ತೆ. ಇದು ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ವರ್ಕ್ ಫ್ರಮ್ ಹೋಮ್ಗೋಸ್ಕರ ತೊಗೊಂಡಿರ್ತೀರ, ಆ ರೂಮಲ್ಲಿ ನಿಮ್ಮ ರೂಮಲ್ಲಿ ಯೂಸ್ ಮಾಡ್ತಾ ಇರ್ತೀರ. ನಿಮ್ಗೆ ಮತ್ತೆ ಈಗ ಎಲ್ಲೋ ಹಾಲಲ್ಲಿ ಎಲ್ಲೋ ನಿಮ್ಮದು TV ಇರುತ್ತೆ, ಇಲ್ಲ ನಿಮ್ಮದು ಡೂಪ್ಲೆಕ್ಸ್ ಮನೆ ಆಗಿರ್ಬೋದು, ಇಲ್ಲ ಟ್ರಿಪ್ಲೆಕ್ಸ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ವೈಫೈ ಬೇಕು ಅಂತಂದರೆ ನೀವು ಪುನಃ ವೈಫೈ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಏನು ಮಾಡ್ಬೋದು ಅಂತಂದರೆ ಆಪ್ಷನ್ ಅದಕ್ಕೆ ಇದೇ ರೌಟ್ರ್ ಏನಿದೆ, ಇದೇ ರೌಟ್ರಿಂದನೇ ಒಂದು ಲ್ಯಾನ್ ಕೇಬಲ್ನ ನೀವು ನಿಯರ್ ಬೈ ಯಾರಾದರೂ ಇದ್ದರು ಅಂದರೆ, ಯಾರು ಈ ಹಾರ್ಡ್ವೇರ್ ನೆಟ್ವರ್ಕಿಂಗ್ ಅವರು ಇರ್ತಾರಲ್ಲ, ಅವ್ರಿಗೆ ಹೇಳಿದ್ರೆ ಅವರು ಬಂದು ಕೇಬಲ್ ಹಾಕ್ಕೊಡ್ತಾರೆ ನಿಮಗೆ. ಫಾರ್ ಎಕ್ಸಾಂಪಲ್ ಇದು ಫಸ್ಟ್ ಫ್ಲೋರ್ ಅಂತ ಅಂದ್ಕೊಳ್ಳಿ ನಿಮಗೆ. ಓಕೆ, ಇದು ಬಂದು ಫಸ್ಟ್ ಫ್ಲೋರ್ಲಿದೆ. ನಿಮಗೆ ಈ ಗ್ರೌಂಡ್ ಫ್ಲೋರ್ಲಿರೋಂಥ ಇಂಟರ್ನೆಟು ನಿಮಗೆ ಸಾಕಾಗ್ತಾ ಇರೋದಿಲ್ಲ. ಐದರ್ ನೀವು ಇಲ್ಲಿಗೊಂದು ಸಪರೇಟಾಗಿ ಒಂದು ಆಕ್ಸೆಸ್ ಪಾಯಿಂಟ್ ಥರ ಹಾಕೋಬೋದು. ಅಂದರೆ ಬೂಸ್ಟರ್ ಬರುತ್ತೆ, ಏನೋ ಈ ಇನ್ನೊಂದು ರೌಟರ್ ಥರನೇ ಸಿಗುತ್ತೆ ನಿಮಗೆ, ವಿತ್ ಆ್ಯಂಟನಾ ಬಂದು ಟ್ರಾನ್ಸ್ಮಿಟರ್, ಅದನ್ನು ಹಾಕೊಬೋದು. ಅಥವಾ ಇಲ್ಲ ಅಂತಂದರೆ ನಿಮಗೆ ಅಲ್ಲಿ ಕೇಬಲ್ ಮಾಡೋಕ್ಕಾಗಲ್ಲ, ಕೇಬ್ಲಿಂಗ್ ಮಾಡೋಕ್ಕಾಗೋದಿಲ್ಲ, ಮೇಲ್ಗಡೆಗೆ ಗೋಡೆ ಹಾಳಾಗುತ್ತೆ ಹಾಗೆ ಹೀಗೆ ಅಂತಂದರೆ ನೀವು ಎಕ್ಸ್ಟೆಂಡರ್ ಅಂತ ಬರುತ್ತೆ, ವೈಫೈ ಎಕ್ಸ್ಟೆಂಡರ್ ಅಂತ. ಅಂದರೆ ಅದೊಂದು ಚಿಕ್ಕ ಡಿವೈಸ್, ಅದು ಒಂದು just plug and play device ಅದು. ಆ ಡಿವೈಸ್ನ ಏನು ಮಾಡಬೇಕು, ಈ ಏನು ಇದ್ರದ್ದು ವೈಫೈ ಏನು ಸಿಗುತ್ತಾ ಇರುತ್ತೋ ಆ ಜಾಗದಲ್ಲಿ ಒಂದು ಎರಡರ ಮಧ್ಯ, ಅಂದರೆ ಫಸ್ಟ್ ಫ್ಲೋರು ಮತ್ತು ನಿಮ್ಮ ಗ್ರೌಂಡ್ ಫ್ಲೋರ್ ಅಥವಾ ಸೆಕೆಂಡ್ ಫ್ಲೋರ್ ಅಥವಾ ಗ್ರೌಂಡ್ ಫ್ಲೋರ್ ಮಧ್ಯದಲ್ಲಿ ಎಲ್ಲಾದ್ರೂ ಪವರ್ ಸಪ್ಲೈ ಇರೋ ಕಡೆ ಬಂದು ಇದು ಪ್ಲೇಸ್ ಮಾಡಿದ್ರೆ, ವೈಫೈ ಸಿಗೋ ಕಡೆ ಕಾನ್ಫಿಗರ್ ಮಾಡಿದ್ರೆ, ಈ ಮೇಯ್ನ್ ರೌಟ್ರಿಂದ ಇಂಟರ್ನೆಟ್ನ ಎಳ್ಕೊಂಡು ಅದು ಎಕ್ಸ್ಟೆಂಡ್ ಮಾಡುತ್ತೆ ಮತ್ತು ಸಿಗ್ನಲ್ ಬೂಸ್ಟ್ ಮಾಡುತ್ತೆ. ಬೂಸ್ಟ್ ಮಾಡಿ ನಿಮ್ಮ ಬೇರೆ ಜಾಗಕ್ಕೆ ಅದನ್ನು ಅದು ನಿಮಗೆ ಟ್ರಾನ್ಸ್ಮಿಟ್ ಮಾಡಿಕೊಡುತ್ತೆ. ಇದು ಮಾಡ್ಬೋದು. ಅಂದರೆ ಇದಷ್ಟೊಂದು ರಿಲಯಬಿಲಿಟಿ ನಿಮ್ಗೆ ಇರೋದಿಲ್ಲ, ಜಾಸ್ತಿ ಅಷ್ಟೊಂದು ಸಿಗ್ನಲ್ ಸ್ಟ್ರೆಂತ್ ಇರೋದಿಲ್ಲ ಇದರಲ್ಲಿ. ನಿಮಗೆ ಸ್ಟೇಬಲ್ ಆಗಿರೋದು ಬೇಕು ಅಂತಂದರೆ ಐದರ್ ನೀವು ರೌಟರ್ ಹತ್ರ ಒಂದು ಕೇಬಲ್ ಲೇ ಮಾಡಿಸ್ಕೊಂಡು ಯಾರಾದರೂ ಸಪ್ರೇಟಾಗಿ ಕೇಬಲ್ ಬೈ ಮಾಡಿ Cat 6 Cat 5 ಏನೋ ಬೈ ಮಾಡಿಕೊಂಡು ನೀವು ಅದನ್ನು ಬೇರೆ ಫ್ಲೋರ್ಗಳಲ್ಲಿ ಒಂದು ಚಿಕ್ಕ ಒಂದು ಇಲ್ಲಿ ಐದರ್ ನೀವು ಸ್ವಿಚ್ ಆದರೂ ಹಾಕೊಬೋದು. ಚಿಕ್ಕ ಸ್ವಿಚ್ ಬರುತ್ತೆ, ಒಂದು 8 ಪೋರ್ಟ್ ಸ್ವಿಚ್ ಬರುತ್ತೆ, 8 ಪೋರ್ಟ್ ಸ್ವಿಚ್ ಆದರೂ ಹಾಕೊಬೋದು. ಅಥವಾ ಡೈರೆಕ್ಟಾಗಿ ವೈಫೈ ಡಿವೈಸ್ಗೆ ಬಂದು ಟರ್ಮಿನೇಟ್ ಮಾಡ್ಕೊಬೋದು. ಇಲ್ಲಿ ಟರ್ಮಿನೇಟ್ ಮಾಡಿದಾಗ ಏನಾಗುತ್ತೆ, ಈ ಕೇಬಲ್ ಮುಖಾಂತರ ಇಂಟರ್ನೆಟ್ ಬಂದು ಇಲ್ಲಿಂದ ಅದು ಮತ್ತೆ ಸ್ಪ್ರೆಡ್ ಆಗುತ್ತೆ, ಆ ಜಾಗದಲ್ಲಿ ಅದು ಟ್ರಾನ್ಸ್ಮಿಟ್ ಮಾಡುತ್ತೆ, ನೀವೆಲ್ಲ ಕನೆಕ್ಟ್ ಮಾಡ್ಕೊಬೋದು. ಓಕೆ, ಸೊ ಇವಾಗ ನಿಮಗೆ ಅಂದ್ರೆ ಆ ಥರ ಇಂಟರ್ನೆಟ್ ಬೇಕು ಬೇರೆ ಕಡೆಗೆ ಅಂತಂದರೆ ಈ ಥರನೂ ಮಾಡ್ಕೊಬೋದು. ನೀವು ಹೊಸ್ದ ಕನೆಕ್ಷನ್ ಹಾಕೋ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ಗ್ರೌಂಡ್ ಫ್ಲೋರಲ್ಲಿ ನೀವು ಇಂಟರ್ನೆಟ್ ತೊಗೊಂಡಿರ್ತೀರ, ಮೂರನೇ ಫ್ಲೋರಲ್ಲಿ ನಿಮ್ಮದು ಹೋಮ್ ಥಿಯೇಟರ್ ಇರುತ್ತೆ, ಅಲ್ಲಿಗೆ ನಿಮ್ಗೆ ಇಂಟರ್ನೆಟ್ ಬೇಕಾಗಿರುತ್ತೆ. ನಿಮ್ಗೆ ಅಲ್ಲಿಂದ ನಿಮಗೆ ಮೂರನೇ ಫ್ಲೋರ್ಗೆ ಇಂಟರ್ನೆಟ್ ಹೇಗೆ ವರ್ಕ್ ಆಗುತ್ತೆ? ಸೊ ವರ್ಕ್ ಆಗೋದಿಲ್ಲ ಅಲ್ವಾ? ಏನಾಗುತ್ತೆ, ನೀವು ಆ ಥರ ಸಿಚುವೇಶನ್ ಬಂದಾಗ ನೀವು ಬೆಟರ್ ಇಲ್ಲಿಂದ ಒಂದು ಲ್ಯಾಂಡ್ ಕೇಬಲ್ನ ಮೂರನೇ ಫ್ಲೋರ್ ತೊಗೊಂಡು ಹೋಗ್ಬಿಟ್ಟು ಆ ಮೂರನೇ ಫ್ಲೋರ್ ಹೋಮ್ ಥಿಯೇಟ್ರ್ ಏನು ಬರುತ್ತೋ ಆಯಿತಾ, ಆ ಮೂರನೇ ಫ್ಲೋರ್ ಹೋಮ್ ಥಿಯೇಟ್ರಲ್ಲಿ ಒಂದು ಚಿಕ್ಕದು ಒಂದು ನೆಟ್ವರ್ಕಿಂಗ್ ಸ್ವಿಚ್ ಹಾಕೊಳ್ಳಿ. ಓಕೆ, ಸ್ವಿಚ್ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ ರೀ. ಸೊ ಇದು ಸ್ವಿಚಸ್, ಇದು ನಿಮಗೆ ಅಂದರೆ ಇದಕ್ಕೊಂದು ಕಮರ್ಷಿಯಲ್ ಇದೆ ತುಂಬ ಈ ಡಯಾಗ್ರಾಮಲ್ಲಿ. ಸೊ ಈ ಥರದೊಂದು ಕಡಿಮೆ ಪೋರ್ಟ್ಗಳು, ಇದು ಒಂದು 48 ಪೋರ್ಟು 16 ಪೋರ್ಟ್ ಬರುತ್ತೆ. ಸೊ ಈ ಥರ ಸ್ವಿಚಸ್ ಏನು ಬರುತ್ತೆ, ಈ ಸ್ವಿಚಸ್ನ ಬೈ ಮಾಡ್ಕೊಂಡು ಶಾಪಲ್ಲಿ ಅದನ್ನು ನೀವು ಇಲ್ಲಿಂದ ಏನು ತರ್ತೀರಾ, ನೆಟ್ವರ್ಕ್ ಕೇಬಲ್ ಬರುತ್ತಲ್ವ, ಇಲ್ಲಿಂದ ಏನು ಕೇಬಲ್ ತೊಗೊಂಬರ್ತೀರಾ, ಸೊ ಆ ಕೇಬಲ್ನ ತಂದು ಇಲ್ಲಿ ಕನೆಕ್ಟ್ ಮಾಡಿ. ಸೊ ಇದು ಮತ್ತೇನು ಮಾಡುತ್ತೆ, ಇಲ್ಲಿ ಅಪ್ಲಿಂಕ್ ಮಾಡಿದಾಗ ಆ ನೆಟ್ವರ್ಕಿಂಗ್ ಡಿವೈಸ್ಗೆ ನೀವು ಒಂದು ಅಪ್ಲಿಂಕ್ ಕೊಟ್ಟಾಗ ಇಲ್ಲಿ ಏನು ನಿಮ್ಮದು ಎಂಟು ಪೋರ್ಟ್ ಇರುತ್ತಲ್ವ, 8 ಪೋರ್ಟಲ್ಲಿ ಇನ್ನು 7 ಪೋರ್ಟ್ಗಳು ಬಂದು ನೀವು ಇಂಟರ್ನೆಟ್ ಉಪಯೋಗಿಸ್ಕೊಬೋದು. ಆ 7 ಪೋರ್ಟಲ್ಲಿ ನೀವು ಒಂದು ತೊಗೊಂಡು ಪ್ರೊಜೆಕ್ಟರ್ ಕೊಡ್ಬೋದು, ಇನ್ನೊಂದನ್ನು ತೊಗೊಂಡೋಗಿ TV ಕೊಡ್ಬೋದು. ಸೊ ಈ ಥರ ಯಾವ್ಯಾವ್ದು ಇನ್ನೊಂದು ಬೇಕು, ಇಲ್ಲಿ ನಿಮಗೆ ವೈಫೈ ಬೇಕು ಅಂತಂದ್ರೆ ಅಲ್ಲೊಂದು ವೈಫೈ ಡಿವೈಸ್ ಹಾಕೊಂಡು ನೀವು ಆ ರೂಮಲ್ಲಿ, ಆ ಹೋಮ್ ಥಿಯೇಟ್ರಲ್ಲಿ ನೀವು ವೈಫೈನ ಯೂಸ್ ಮಾಡ್ಬೋದು. ಓಕೆ, ಸೊ ಆ ಥರ ನೀವು ಇಂಟರ್ನೆಟ್ನ ಏನು ಸ್ಪ್ಲಿಟ್ ಮಾಡ್ಕೊಬೋದು. ಮತ್ತೆ ನೀವು ಬೈ ಮಾಡೋ ಅವಶ್ಯಕತೆ ಏನಿಲ್ಲ. ಈಗ ಕೆಲವೊಬ್ರು ಏನು ಮಾಡ್ತಾರೆ, ವೈಫ್ ಒಂದು ಹಸ್ಬೆಂಡ್ ವೈಫ್ ಇಬ್ಬರು ಕೆಲಸ ಮಾಡ್ತಿರೋ ಅಂಥ ಸಿಚುವೇಶನ್ ಇದ್ದಾಗ, if in case ಏನಾದರೂ ಇಂಟರ್ನೆಟ್ ಸಾಕಾಗ್ತಿಲ್ಲ ಅಂತಂದಾಗ ಸಪ್ರೇಟಾಗಿ ಆ ರೂಮ್ಗೆ ಬೇಕು ಅಂತಂದರೆ ಬೇರೆ ಲ್ಯಾನ್ ಕೇಬಲಿಂಗ್ ಮಾಡಿಕೊಂಡು ಅಲ್ಲಿ ನಾವು ಇಂಟರ್ನೆಟ್ನ ಉಪಯೋಗಿಸ್ಬೋದು. ಮೇಯ್ನ್ ಬಂದು ಏನಂದರೆ ಈ ರೌಟ್ರ್ ಏನು ಬರುತ್ತಲ್ಲ, ಈ ರೌಟ್ರಲ್ಲಿ ನಮಗೆ ಲ್ಯಾನ್ ಪೋರ್ಟ್ಗಳಿರಬೇಕು. ಒಂದು ಅಪ್ಲಿಂಕ್ ಪೋರ್ಟ್ ಬರುತ್ತೆ, ಏನೋ ಮಾಡೆಮಿಂದ ನಾವು RJ45 cable connect ಮಾಡ್ಕೊಂಡಿರ್ತೀವಿ. ಅದು ಹೈಲೈಟ್ ಮಾಡಿರ್ತಾರೆ, ಬ್ಲೂ ಕಲರ್ ಇಲ್ಲ ಯೆಲ್ಲೋ ಕಲರ್ ಹೈಲೈಟ್ ಮಾಡಿರ್ತಾರೆ, ಅದು ಇನ್ಕಮಿಂಗ್ ಪೋರ್ಟ್ ಅದು. ಸೊ ಅದು ಬಿಟ್ಟು ಮಿಕ್ಕಿದ್ದು ಏನು ಬರುತ್ತೆ, ಇಲ್ಲ ಮ್ಯಾಕ್ಸಿಮಮ್ ನೀವು ಒಂದು 4 ಪೋರ್ಟ್ ಸಿಗ್ಬೋದು ಅಷ್ಟೇ ನಿಮಗೆ ರೌಟ್ರ್ಗಳಲ್ಲಿ, ಆಯಿತಾ. ಆ ಪೋರ್ಟ್ಗಳಿಂದ ನೀವು ಕನೆಕ್ಟ್ ಮಾಡಿಕೊಂಡು ಸಪ್ರೇಟಾಗಿ ನೀವು ಸ್ವಿಚಸ್ ಹಾಕ್ಕೊಂಡು ನೀವು ನೆಟ್ವರ್ಕ್ನ ಜಾಸ್ತಿ ಮಾಡ್ಕೊಬೋದು ನಿಮ್ಮ ಅನುಕೂಲ ತಕ್ಕನಂಗೆ. ಓಕೆ, ಸೊ ಈ ಥರ ಅಂತ ಇಲ್ಲಿ ಅಂದರೆ ಹೋಮ್ ನೆಟ್ವರ್ಕ್ ಅಂತ ಬಂದಾಗ ನಿಮಗೆ IPಗಳೆಲ್ಲನೂ ಅಸೈನ್ ಮಾಡೋದು ಬಂದು ಈ ರೌಟ್ರೇನೆ. ಓಕೆ, ಈ ರೌಟ್ರ್ ಏನು ಬರುತ್ತೋ ಈ ರೌಟ್ರೆ ನಿಮ್ಗೆ ಅಸೈನ್ ಮಾಡುತ್ತೆ. ನೀವು ಬೇರೆ ಏನಾದ್ರೂ ಹಳೆಯ ರೌಟ್ರ್ಗಳು ಅದು ಇತ್ತು ಅಂದರೆ ಅದರಲ್ಲಿ ನಾವು DHCP ಅಂತ ಬರುತ್ತೆ. ಅಂದರೆ ಇದು ನೆಟ್ವರ್ಕಿಂಗ್ ಬಂದು ತುಂಬ ಏನು ಇನ್ಡೆಪ್ತ್ ಹೋಗ್ತು ಅಂದರೆ ತುಂಬಾ ಏನು ಜಾಸ್ತಿನೇ ಎಕ್ಸ್ಪ್ಲನೇಷನ್ ಮಾಡೋಕ್ಕಾಗುತ್ತೆ. ಇದು ಬೇಸಿಕ್ ಇರೋದ್ರಿಂದ ಸಿಂಪಲ್ ಕವರ್ ಮಾಡ್ತೀನಿ, ನಿಮಗೂ ಅರ್ಥ ಆಗೋ ಥರ. ಸೊ ಇಲ್ಲಿ ಈ ರೌಟ್ರ್ ಏನು ಬರುತ್ತೋ ಈ ರೌಟ್ರಲ್ಲಿ ಈಗ ನಾವು ಫಾರ್ ಎಕ್ಸಾಂಪಲ್ ಈಗ ಈ ಮೊಬೈಲಿಂದ ನೀವೇನು ಮಾಡ್ತೀರಾ, ಯೂಟ್ಯೂಬ್ ಅಂತ ಯೂಟ್ಯೂಬ್ಗೆ ಹೋಗ್ತೀರಾ. ಸೊ ಯೂಟ್ಯೂಬ್ಗೆ ಹೋದಾಗ ಅದು ಫಸ್ಟು ರಿಕ್ವೆಸ್ಟ್ ಬಂದು ಈ ಫೋನು ಯಾವ ನೆಟ್ವರ್ಕ್ ಕನೆಕ್ಟ್ ಆಗಿದೆ ಅಂತ ನೋಡುತ್ತೆ. ಐದರ್ ಅದು ಮೊಬೈಲ್ ಡೇಟಾ ಕನೆಕ್ಟ್ ಆಗಿದೆ, ನಾರ್ಮಲ್ ಮೊಬೈಲ್ ಡೇಟಾ ಅಂತಂದರೆ ನಿಮ್ಮ ಮೊಬೈಲ್ ಟವರ್ ನೆಟ್ವರ್ಕ್ ಥ್ರೂ ಅದು ಸರ್ಚ್ ಆಗಿ ವಾಪಸ್ ನಿಮ್ಮ ಮೊಬೈಲಿಗೆ ಡೇಟಾ ಬರುತ್ತೆ. If in case ನೀವು ವೈಫೈಯಿಂದ ಏನಾದರೂ ಕನೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಈ ಮೊಬೈಲ್ ಬಂದು ನಿಮ್ಮ ಏನು ಎಲ್ಲಿಂದ ಇಂಟರ್ನೆಟ್ ಬರ್ತಾ ಇರುತ್ತೆ ಫಸ್ಟ್ ನೋಡುತ್ತೆ. ಸೊ ವೈಫೈ ಕನೆಕ್ಟ್ ಆಗಿದೆ, ಇದು ಫಸ್ಟ್ ಬಂದು ನಿಮ್ಮ ರೌಟ್ರನ್ನ ರೀಚ್ ಮಾಡುತ್ತೆ. ಸೊ ಹೆಂಗೆ ರೀಚ್ ಮಾಡುತ್ತೆ, ಇದು IP ಅಡ್ರೆಸ್ಸಲ್ಲಿ ಯಾರು ಕೊಟ್ಟಿರ್ತಾರೆ, ಅದು ಇದು ಈ ಮೊಬೈಲ್ಗೆ ಇಲ್ಲಿಗೆ ಹೋಗಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ, ಆ ಥರ ಇನ್ಡೆಪ್ತ್ ತುಂಬ ಕಾನ್ಸೆಪ್ಟ್ ಇದೆ. ಸೊ ಏನಾಗುತ್ತೆ, IP addressing ಅಂತ ಬಂದಾಗ ಅದರಲ್ಲಿ ಡಿಫಾಲ್ಟ್ ಗೇಟ್ವೇ ಅಂತ ಬರುತ್ತೆ. ಡಿಫಾಲ್ಟ್ ಗೇಟ್ವೇ ಅಂತಂದ್ರೆ ಏನು, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಗೆ ಒಳಗಡೆ ಬರಬೇಕು ಅಂತಂದರೆ ಒಂದು ಡೋರ್ ಇರುತ್ತಲ್ವ, ಆ ಡೋರ್ನ ನೀವು ಡಿಫಾಲ್ಟ್ ಗೇಟ್ವೇ ಅಂತ ಅನ್ಕೊಬೋದು. ನೀವು ಎಂಟ್ರಿ ಆಗೋದಕ್ಕೆ ಎಕ್ಸಿಟ್ ಆಗೋದಕ್ಕೆ ಎರಡಕ್ಕೂ ಕೂಡ ಅದೇ ಡೋರ್ನ ಉಪಯೋಗಿಸ್ಬೇಕಾಗುತ್ತೆ. ಸೊ ಏನಾಗುತ್ತೆ, ಅದು ನಿಮಗೆ ಡಿಫಾಲ್ಟ್ ಗೇಟ್ವೇ ನಿಮ್ಮ ಮನೆ ಅಂತ ಬಂದಾಗ. ಸೊ ಇಲ್ಲಿ ಮೊಬೈಲ್ ಡಿವೈಸ್ ಅಂತ ಬಂದಾಗ್ಲೂ ಇಲ್ಲ ಯಾವುದೇ ಡಿವೈಸ್ ಆಗಿರ್ಬೋದು, ನೀವೇನೇ ಸರ್ಚ್ ಮಾಡಿದ್ರೆ ಇಂಟರ್ನೆಟ್ಟಲ್ಲಿ ಅದು ಫಸ್ಟು ಡಿಫಾಲ್ಟ್ ಗೇಟ್ವೇಗೆ ಹೋಗುತ್ತೆ. ಡಿಫಾಲ್ಟ್ ಗೇಟ್ವೇಯಲ್ಲಿ ನೋಡಿ ಆ ಡಿಫಾಲ್ಟ್ ಗೇಟ್ವೇ ಬಂದು ಆ ನೀವೇನು ಹುಡುಕ್ತಾ ಇರ್ತೀರ ಅದನ್ನು ಫಾರ್ವರ್ಡ್ ಮಾಡುತ್ತೆ. ಅಂದರೆ ನೆಕ್ಸ್ಟು ಅದು ಫಾರ್ವರ್ಡ್ ಮಾಡುತ್ತೆ. ಸೊ ಈ ಮೊಬೈಲ್ ಡಿವೈಸ್ ಅಂತ ಬಂದಾಗ ನಿಮಗೆ ನಿಮ್ಮ ಮನೆಯಲ್ಲಿ ಈ ರೌಟ್ರೇ ಗೇಟ್ವೇ ಆಗಿರೋದ್ರಿಂದ ಫಸ್ಟು ಡಿವೈಸ್ಗೆ ಈ ರೌಟರ್ಗೆ ಬರುತ್ತೆ ರಿಕ್ವೆಸ್ಟು. ಈ ರೌಟರಿಂದ if in case modem ಆಗಿದ್ರೆ ಮಾಡೆಮ್ ಥ್ರೂ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಗೆ ಹೋಗುತ್ತೆ. ಇಲ್ಲಿ ಡೈರೆಕ್ಟಾಗಿ ಇತ್ತು ರೌಟ್ರಿಂದನೇ ಇತ್ತು ಅಂತಂದರೆ ಡೈರೆಕ್ಟಾಗಿ ರೌಟ್ರಿಂದನೇ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಗೆ ಹೋಗುತ್ತೆ. ಸೊ ಸರ್, ಈಗ ಫೇಸ್ಬುಕ್ ಅಂತ ಬಂದಾಗ ನೀವು ಸರ್ಚ್ ಮಾಡ್ತೀರಲ್ವ, ಸರ್ಚ್ ಮಾಡಿದ ತಕ್ಷಣ ಏನು ಮಾಡುತ್ತದು, DNS ಅಂದರೆ ನೆಟ್ವರ್ಕಿಂಗಲ್ಲಿ ಕಾನ್ಸೆಪ್ಟ್ಸ್ ತುಂಬ ಇದೆ, ಲೈಕ್ ಏನೋ DNS, DHCP ಆ ಥರ ತುಂಬ ಕಾನ್ಸೆಪ್ಟ್ಸ್ ಇದೆ. ಸೊ ಇಲ್ಲಿ ಬಂದು DNS ಬರುತ್ತೆ. ಈಗ ನೀವು youtube.com ಅಂತ ಹೊಡೆದ ತಕ್ಷಣವೇ ಅದೇನು ಮಾಡುತ್ತೆ, ಈಗ ಕಂಪ್ಯೂಟರ್ಗಳು ಬಂದು ನಂಬರ್ಸಲ್ಲಿ ವರ್ಕ್ ಮಾಡೋದು. ಈಗ ನೀವು ನೇಮ್ಸ್ ಹೇಳಿದ್ರೆ ಅದಕ್ಕೆ ಅರ್ಥ ಆಗೋದಿಲ್ಲ. ಸೊ ಅದೇನು ಮಾಡುತ್ತೆ, ಬ್ಯಾಕ್ ಎಂಡಲ್ಲಿ ಅದು ಬೈನರಿ ಕನ್ವರ್ಟ್ಸ್ ಆಗುತ್ತೆ. ಸೊ ಇವಾಗ ಏನಾಗುತ್ತೆ, ನೀವು facebook.com ಅಥವಾ youtube.com ಅಂತ ಹೊಡೆದ ತಕ್ಷಣ ಯೂಸರ್ ಫ್ರೆಂಡ್ಲಿ ನೇಮಿಂದ IP ಅಡ್ರೆಸ್ಗೆ, IP ಅಡ್ರೆಸ್ಸಿಂದ ಯೂಸರ್ ಫ್ರೆಂಡ್ಲಿ ನೇಮ್ಗೆ ಕನ್ವರ್ಟ್ ಆಗುತ್ತೆ. ಸೊ ಆ ಕನ್ವರ್ಷನಲ್ಲಿ ಇನ್ ಡೆಪ್ತ್ ಬರುತ್ತೆ ತುಂಬ, ಅದು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ಅದು ಏನು ಮಾಡುತ್ತೆ, ನೀವು ಫೇಸ್ಬುಕ್ ಅಥವಾ ಯೂಟ್ಯೂಬ್ ಹೊಡೆದ ತಕ್ಷಣ ಅದೇನು ಮಾಡುತ್ತೆ, ರೌಟ್ರಿಗೆ ಹೋಗುತ್ತೆ, ರೌಟರಿಂದ ಮಾಡಮ್ಗೆ ಹೋಗುತ್ತೆ, ಮಾಡಮ್ನ ISPಗೆ ಹೋಗುತ್ತೆ, ISPಲೆಲ್ಲ ಫುಲ್ ನೆಟ್ವರ್ಕ್ ಕಮ್ಯುನಿಕೇಷನ್ ಎಲ್ಲ ಆಗಿ ವಾಪಸ್ ರಿಕ್ವೆಸ್ಟ್ ನಿಮಗೆ ಮಾಡೆಮ್ ಥ್ರೂ ಅಥವಾ ಡೈರೆಕ್ಟಾಗಿ ರೌಟ್ರಿಗೆ ಬಂದು ರೌಟ್ರಿಂದ ನಿಮ್ಮ ಮೊಬೈಲ್ಗೆ ಬರುತ್ತೆ. ಇದಿಷ್ಟು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಆಗುತ್ತೆ. If in case ನಿಮ್ಗೆ ಏನಾದ್ರೂ ಸ್ಲೋ ಇತ್ತು, ವರ್ಕ್ ಆಗ್ತಿಲ್ಲ ಅಂತಂದರೆ ನಿಮ್ಮ ಇಂಟರ್ನೆಟ್ ಬಂದು ಸ್ಲೋ ಇರುತ್ತೆ, ಅಥವಾ ನೀವು ರೇಂಜಿಂದ ಹೊರಗಡೆ ಇರ್ತೀರ, ವೈಫೈ ರೇಂಜಿಂದ ಹೊರಗಡೆ ಇರ್ತೀರ. ಸೊ ಇವೆಲ್ಲ ಮ್ಯಾಟ್ರ್ ಆಗುತ್ತೆ ಇಂಟರ್ನೆಟ್ ಸ್ಲೋ ಆಗಿತ್ತು ಅಂದರೆ. ನೀವೆಲ್ಲ ಹತ್ತಿರದಲ್ಲಿದ್ದು ಕೂಡ ನಿಮ್ಗೆ ಇಂಟರ್ನೆಟ್ ವರ್ಕ್ ಆಗ್ತಿಲ್ಲ ಅಂತಂದರೆ ಒಂದ್ಸರಿ ರೌಟ್ರನ್ನ ಈ ಮಾಡಮ್ ಏನು ಬರ್ತಿದ್ನ ಆಫ್ ಆ್ಯಂಡ್ ಆನ್ ಅಂದರೆ ಆಫ್ ಮಾಡಿ ಆನ್ ಮಾಡಿ ರೀಸ್ಟಾರ್ಟ್ ಮಾಡಿ. If in case ಅದಾದಮೇಲೂ ವರ್ಕ್ ಆಗ್ತಿಲ್ಲ, ಸ್ಲೋ ಇದೆ ತುಂಬ ಅಂತಂದರೆ ನೀವು ಸರ್ವಿಸ್ ಪ್ರೊವೈಡರ್ಗೆ ನೀವು ಟೆಕ್ನಿಕಲ್ ಕಾಲ್ ಲಾಗ್ ಮಾಡಿ ಅವ್ರು ಬಂದು ನಿಮಗೆ ಇಶ್ಯೂ ಫಿಕ್ಸ್ ಮಾಡಿಕೊಡ್ತಾರೆ. ಸೊ ಇದು ಬಂದು ಜಸ್ಟ್ ಒಂದು ಬೇಸಿಕ್ ಕಾನ್ಸೆಪ್ಟ್ ಅಷ್ಟೇ. ಮನೇಲಿ ಇಂಟರ್ನೆಟ್ ಹೆಂಗೆ ವರ್ಕ್ ಆಗುತ್ತೆ, ಯಾವ್ಯಾವ ಥರ ಆಪ್ಷನ್ ಥ್ರೂ ನಾವು ಕೇಬಲಿಂಗ್ ಮಾಡಿಕೊಂಡು ಮನೆಯಲ್ಲಿ ಬೇರೆ ಜಾಗಗಳಿಗೆ ಇಂಟರ್ನೆಟ್ನ ತೊಗೊಬೋದು, ಮೊಬೈಲ್ಗಳು ಹೆಂಗೆ ವರ್ಕ್ ಆಗುತ್ತೆ, ಲ್ಯಾನ್ ಕೇಬಲ್ ಹೆಂಗೆ ವರ್ಕ್ ಆಗುತ್ತೆ. ಈಗ ಲ್ಯಾನ್ ಕೇಬಲ್ ಅಂತ ಹೇಳಿದೆ ಅಲ್ವಾ, ಫಾರ್ ಎಕ್ಸಾಂಪಲ್ ಇದು ವೈಫೈಲಿದೆ, ಇನ್ನೊಂದು ಯಾವ್ದು ಹೇಳಿದೆ, ಇಲ್ಲೊಂದು ಸರ್ವರ್ ಹೇಳಿದ್ದೆ ಅಲ್ಲ, ಇಲ್ಲಿದೆ ನೋಡಿ. ಈ ಸರ್ವರ್, ಇದು ಈ ಸರ್ವರ್ ಅಲ್ಲ, ಸಾರಿ, ಇದು ಡೆಸ್ಕ್ಟಾಪ್, ಇದು ನಾರ್ಮಲ್ ಕಂಪ್ಯೂಟರ್ ಬರುತ್ತಲ್ಲ, ಒಂದು CPU ಬರುತ್ತಲ್ಲ ಅದು. ಇದರಿಂದ ಇಂಟರ್ನೆಟ್ ಹೋಗಬೇಕು ಅಂದರೆ ಮತ್ತೆ ಇದು ಹಾಗೇನೆ ಇಲ್ಲಿ ಎರಡು ಮೀಡಿಯಮ್ ಯೂಸ್ ಮಾಡ್ತಿದ್ದೀನಿ, ಒಂದು ವೈಫೈ, ಇನ್ನೊಂದು ವೈರ್ಡು. ವೈಫೈ ಅಂತಂದರೆ ನಿಮ್ಮ ಏನು ರೌಟರ್, ಈ ರೌಟ್ರಿಂದ ಟ್ರಾನ್ಸ್ಮಿಟ್ ಮಾಡ್ತಿರುತ್ತೋ ಅದು ಸಿಗ್ನಲ್ಸಿಂದ ಕನೆಕ್ಟ್ ಆಗುತ್ತೆ. ಇನ್ನೊಂದು ವೈರ್ಡ್ ಕನೆಕ್ಷನ್ ಬಂದು LAN cable through. LAN cable ಬಂದು RJ45 connector use ಮಾಡಿಕೊಂಡು Cat6 ಅಥವಾ Cat5 ಅಂತ ಕೇಬಲಿಂಗ್ದು ಕೋಡ್ ಬರುತ್ತೆ. ಸೊ ಆ ಕೇಬಲ್ ಮುಖಾಂತರ ಕನೆಕ್ಟಿವಿಟಿ ಡಿಫಾಲ್ಟ್ ಗೇಟ್ವೇಗೆ ಹೋಗಿ, ಡಿಫಾಲ್ಟ್ ಗೇಟ್ವೇಯಿಂದ ಅದು ಮಾಡೆಮ್ ಅಥವಾ ಡೈರೆಕ್ಟ್ ISPಗೆ ಹೋಗಿ ನೀವೇನು ರಿಕ್ವೆಸ್ಟ್ ಮಾಡಿರ್ತೀರ ಆ ಸರ್ವರ್ಗಳನ್ನ ರೀಚ್ ಮಾಡಿ ಅದು ಆ ಸರ್ವರಿಂದ ವಾಪಸ್ ರಿಪ್ಲೈ ಬಂದು ನಿಮ್ಮ ರೌಟ್ರಿಗೆ ಬರುತ್ತೆ. ಆ ರೌಟ್ರಿಗೆ ಬರುತ್ತೆ ಅಂದರೆ ಅಲ್ಲಿ ತುಂಬ ಪೋರ್ಟ್ ಫಾರ್ವರ್ಡಿಂಗು ಅವೆಲ್ಲ ತುಂಬ ಇನ್ಡೆಪ್ತ್ ಕಾನ್ಸೆಪ್ಟ್ಸ್ ಇದೆ, ಅಷ್ಟೊಂದು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ ಹೋಮ್ ನೆಟ್ವರ್ಕಲ್ಲಿ. ಸೊ ವಾಪಸ್ ರೌಟ್ರಿಗೆ ಬಂದು ರೌಟ್ರಿಂದ ನಿಮ್ಮ ಪರ್ಟಿಕ್ಯುಲರ್ ಡಿವೈಸ್ಗೆ ಐಡೆಂಟಿಫೈ ಆಗಿ ಬರುತ್ತೆ. ಯಾಕೆಂದರೆ ಇದು ಹೋಗ್ಬೇಕಾದ್ರೇ ಇಲ್ಲಿ ಅದ್ರ ಮ್ಯಾಕ್ ಅಡ್ರೆಸ್ ಎಲ್ಲ ರಿಜಿಸ್ಟರ್ ಆಗಿರುತ್ತೆ. ಅಂದರೆ ಈಗ ಒಂದು ಡಿವೈಸ್ ಅಂತ ಬಂದಾಗ ಪ್ರತಿಯೊಂದಕ್ಕೂ ಒಂದು ಮ್ಯಾಕ್ ಅಡ್ರೆಸ್ ಅಂತ ಬರುತ್ತೆ. ಓಕೆ, ಅದು ಫಿಸಿಕಲ್ ಅಡ್ರೆಸ್, ಅದು ಆ ಡಿವೈಸ್ದು ಫಿಸಿಕಲ್ ಅಡ್ರೆಸ್ಸು. ಈಗ ಹೆಂಗೆ ಕಮ್ಯುನಿಕೇಟ್ ಆಗುತ್ತೆ ನಿಮ್ಮ ಡಿವೈಸ್ಗಳಂದರೆ IP address ಮುಖಾಂತರ. IP address ಅಂದ್ರೆ ಏನು? ಇಂಟರ್ನೆಟ್ ಪ್ರೋಟೋಕಾಲ್ ಅಡ್ರೆಸ್ ಅಂತ ಬರುತ್ತೆ. IP address ಅಂತ ಬಂದಾಗ ಅವ್ರು ತುಂಬ ದೊಡ್ಡ ಕಾನ್ಸೆಪ್ಟ್ ಇದೆ, ಅದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಬೇಸಿಕ್ ಬಂದು ಇವಾಗ ನಾವು ಒಬ್ಬ ವ್ಯಕ್ತಿ ಹತ್ರ ಮಾತಾಡಬೇಕು ಅಂತಂದರೆ ಅವ್ರದ್ದು ಫೋನ್ ನಂಬರ್ ನಮ್ಗೆ ಗೊತ್ತಿರಬೇಕು. ಈಗ ಯಾರಾದ್ರೂ ನೀವು ಮೀಟ್ ಮಾಡಬೇಕು ಅಂದರೆ ಒಂದು ಅಡ್ರೆಸ್ ಗೊತ್ತಿರಬೇಕು ನಿಮಗೆ ಅಲ್ವಾ? ಆ ಥರ ಈಗ ಈ ಟೆಕ್ನಾಲಜಿ ಅಂತ ಬಂದಾಗ ಯಾವುದಾದ್ರೂ ಡಿವೈಸ್ ಅಂತಿದ್ರೆ ಅದಕ್ಕೊಂದು IP address ಅಂತ ಇರುತ್ತೆ. ಓಕೆ, ಆ IP address ಮುಖಾಂತರನೇ ನಾವು ಅದನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ, ಅದ್ರ ಜೊತೆ ಕಮ್ಯುನಿಕೇಟ್ ಮಾಡ್ತೀವಿ. ಸೊ ಈ ಮೊಬೈಲ್ ಅಂತ ಬಂದಾಗ ಇದಕ್ಕೆ ಒಂದು IP address ಬೇಕು ಕಮ್ಯುನಿಕೇಟ್ ಮಾಡಬೇಕಂದ್ರೆ.
IP address ಅಂತ ಬಂದಾಗ ಎರಡು ವರ್ಷನ್ ಬರುತ್ತೆ, IPv4, IPv6 ಅಂತ ಬರುತ್ತೆ. ವರ್ಷನ್ 4 ಕರೆಂಟ್ಲಿ ರನ್ನಿಂಗಲ್ಲಿದೆ. ವರ್ಷನ್ 4 ಶಾರ್ಟೇಜ್ ಆಗ್ತಿದೆ ಅಂತ ತುಂಬ ವರ್ಷಗಳಿಂದ ಹೇಳ್ತಾ ಇದ್ದಾರೆ. ಆದರೂ ಕೂಡ ಕೆಲವೊಂದು ಟೆಕ್ನಾಲಜಿಗಳಿದೆ, ಅದ್ರ ಮುಖಾಂತರ ಅದನ್ನು ಯೂಸ್ ಮಾಡ್ಕೊಂಡು ಇನ್ನೂ ನಾವು ಬರ್ತಾನೆ ಇದ್ದೀವಿ. ಸೊ IPv4 ಬಂದು ಲೈಕ್ 192.168.10.1, 10.2, 10.3 ಹೆಂಗೆ ಬರ್ತಲ್ಲ ಅದು. ಮತ್ತು IPv6 ಅಂತಂದರೆ ಅದು ಬೇರೆ ಆಲ್ಫಾ ನ್ಯೂಮರಿಕಲ್ ಬಂದು ತುಂಬ ಲಾಂಗ್ ಅಡ್ರೆಸ್ ಬರುತ್ತೆ, 128 ಬಿಟ್ ಬರುತ್ತೆ. ಓಕೆ, ಸೊ ಈಗ IPv4 ಬಗ್ಗೆ ಮಾತಾಡೋಣ, ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ IPv4 ಬಂದು ಏನಾಗುತ್ತೆ, ಈ ಡಿವೈಸ್ಗಳೆಲ್ಲ ಬಂದು ರೌಟರಲ್ಲಿ DHCP ಅಂತ ಒಂದು ಸರ್ವಿಸ್ ರನ್ ಆಗ್ತಿರುತ್ತೆ. Okay, dynamic host configuration protocol ಅಂತಂದರೆ ಅದು ಆ ನೆಟ್ವರ್ಕ್ಗೆ ಯಾರ್ಯಾರು ಕನೆಕ್ಟ್ ಮಾಡ್ತಾರೆ ಅವರೆಲ್ರಿಗೂ IP address ಕೊಡುತ್ತೆ. ಇದು ತಗೋ, ಇದು ನಿಂಗೆ ಈ IP address ಇಟ್ಕೋ, ನೀನು ನನ್ನ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಇದು ನಿಮಗೆ ನಾನು ಅಸೈನ್ ಮಾಡ್ತಿರೋ ಅಡ್ರೆಸ್ ಅಂತ. ಯಾವ್ದು ಕೊಡುತ್ತೆ? ರೌಟ್ರ್ ಕೊಡುತ್ತೆ. ಇದು ಹೋಮ್ ನೆಟ್ವರ್ಕ್ ಅಂತ ಬಂದರೆ ಮಾತ್ರ. ಇದೇ ನೀವು ಬೇರೆ ಆಫೀಸ್ಗಳಲ್ಲಿ ಇಲ್ಲ ಬೇರೆ ನೆಟ್ವರ್ಕ್ ಅಂತ ಬಂದಾಗ ಬೇರೆ ಥರನೇ ಸಪ್ರೇಟ್ ಸರ್ವರ್ಗಳೇ ಬರುತ್ತೆ DHCPಗೆ. ಓಕೆ, ಸೊ ಏನು ಮಾಡುತ್ತೆ ಈ ರೌಟ್ರ್ ಬಂದು ಮೊಬೈಲ್ ಡಿವೈಸ್ಗಳಿಗೆ, TV ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಡೆಸ್ಕ್ಟಾಪ್ ಇರ್ಬೋದು, ಇಲ್ಲ ನಿಮ್ಮ CCTV camera ಇರ್ಬೋದು, ಪ್ರತಿಯೊಂದಕ್ಕೂ ಒಂದು IP address assign ಮಾಡುತ್ತೆ. ಆ IP address ಮುಖಾಂತರನೇ ನೀವು ಇಂಟರ್ನೆಟ್ ಜೊತೆ ಕಮ್ಯುನಿಕೇಟ್ ಮಾಡ್ತೀರಾ. ಆ IP ಅಡ್ರೆಸ್ಸಲ್ಲೂ ಕೂಡ ಎರಡು ಥರ ಬರುತ್ತೆ, ಡೈನಾಮಿಕ್ ಅಂತ ಬರುತ್ತೆ, ಸ್ಟ್ಯಾಟಿಕ್ ಅಂತ ಬರುತ್ತೆ. ಡೈನಮಿಕ್ ಅಂತಂದರೆ ಈ ರೌಟ್ರ್ ಏನು ಬರುತ್ತೆ ಅದು ರ್ಯಾಂಡಮ್ ಆಗಿ ಅಸೈನ್ ಮಾಡುತ್ತೆ. ಅಂದರೆ ಲೈಕ್ ಅದು ಮತ್ತೆ ಚೇಂಜ್ ಆಗ್ಬೋದು. ಇವಾಗ ಒಂದು ಸರಿ ಈ ನಿಮ್ದು ಯಾವುದೋ ಒಂದು ಮೊಬೈಲು ಇಲ್ಲ ಲ್ಯಾಪ್ಟಾಪು ಏನೋ ಒಂದು ಆಫ್ ಆ್ಯಂಡ್ ಆನ್ ಆಯಿತು ಅಂತಂದರೆ, ಇಲ್ಲ ಅದೊಂದು ಡ್ಯೂರೇಷನ್ ಬರುತ್ತೆ. ಓಕೆ, DHCP lease ಅಂತ ಬರುತ್ತೆ. ಆ ಡ್ಯೂರೇಷನ್ ಒಳಗಡೆ ಅಷ್ಟು ದಿನ ಅಷ್ಟು ಗಂಟೆಗಳ ಕಾಲ ಮಾತ್ರ ಅದು ಆ ಡಿವೈಸ್ಗೆ ಅಸೈನ್ ಆಗಿರುತ್ತೆ. ಅದಾದಮೇಲೆ ಚೇಂಜ್ ಆಗಿಬಿಡುತ್ತೆ. ನಿಮ್ಗೆ ಅದೇ IP ಅಡ್ರೆಸ್ಸೇ ಬೇಕು, ಸ್ಟೇಬಲ್ ಆಗಿರಬೇಕು ನನಗೆ IP address ಅಂತಂದರೆ ನೀವು ಅದನ್ನು ಸ್ಟ್ಯಾಟಿಕಾಗಿ ಕಾನ್ಫಿಗರೇಷನ್ ಮಾಡ್ಕೊಬೋದು. ಅದು ನೆಟ್ವರ್ಕಿಂಗ್ ಸೆಟ್ಟಿಂಗ್ಸ್ ಅಂತ ಬಂದಾಗ ನಿಮ್ಗೆ ಅದು ಕಾನ್ಫಿಗರ್ ಹೇಗೆ ಮಾಡೋದು ಪ್ರತಿಯೊಂದು ನಾನು ತೋರಿಸ್ಕೊಡ್ತೀನಿ. ಸೊ ಇದು ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಮೇಲ್ಗಡೆ. ಸ್ಟ್ಯಾಟಿಕ್ ಆಗಿ ಅದನ್ನ ಕಾನ್ಫಿಗರೇಷನ್ ಮಾಡಿಕೊಂಡ್ರೆ ಅದೇ IP address ನಿಮಗೆ ಉಳ್ಕೊಳ್ಳುತ್ತೆ. IP address separate video ಮಾಡ್ತೀನಿ, ಅದರಲ್ಲಿ ನಿಮಗೆ ಇನ್ಡೆಪ್ತ್ ಹೇಳ್ಕೊಡ್ತೀನಿ. ಸೊ ಪ್ರತಿಯೊಂದು ಡಿವೈಸ್ಗಳು ಕೂಡ ಹೊರಗಡೆ ಜಗತ್ತು ಜೊತೆ ಕಮ್ಯುನಿಕೇಟ್ ಮಾಡಬೇಕಂತಂದರೆ ನಿಮಗೆ IP address ಇರಲೇಬೇಕು. ನಿಮಗೆ ಮೀನ್ಸ್ ನಿಮ್ಮ ಡಿವೈಸ್ಗಳಿಗೆ, ನೆಟ್ವರ್ಕಿಂಗ್ ಡಿವೈಸ್ಗಳಿಗೆ ಯಾವ್ಯಾವುದಕ್ಕೆ ಇಂಟರ್ನೆಟ್ ಬೇಕು, ಯಾವ್ಯಾವುದು ಒಂದು ಡಿವೈಸ್ ಜೊತೆ ಇನ್ನೊಂದು ಡಿವೈಸ್ ಕಮ್ಯುನಿಕೇಟ್ ಮಾಡಬೇಕು ಅಂತಂದರೆ ಅದಕ್ಕೆ IP address must and should ಇರಲೇಬೇಕು. ಓಕೆ, IP address ಅಂತ ಬಂದಾಗ ಬೇಸಿಕ್ಕಾಗಿ ಇಷ್ಟು ಬರುತ್ತೆ. ಓಕೆ, ಮತ್ತು ಈ IP address ಅಂತ ಬಂದಾಗ ಇಲ್ಲಿ ಎರಡು ಥರ ಬರುತ್ತೆ ಅಡ್ರೆಸ್ಗಳಲ್ಲಿ. ಅದು ಪಬ್ಲಿಕ್ IP ಮತ್ತು ಪ್ರೈವೇಟ್ IP ಅಂತ ಬರುತ್ತೆ. ಪ್ರೈವೇಟ್ IP ಬಂದು ನಾವೇನು ನಮ್ಮ ನೆಟ್ವರ್ಕಲ್ಲಿ ಉಪಯೋಗಿಸ್ತೀವಿ ಅಂದರೆ ನಮ್ಮ ಮನೆ ಒಳಗಡೆ ಉಪಯೋಗಿಸ್ಕೊಳ್ತೀವಿ, ಅದು ಪ್ರೈವೇಟ್ IP address. ಅದೇ 192.168.0.1 0.2 whatever ಈ ಥರ ಬರುತ್ತಲ್ಲ, ಅದು private IP. So public IP ಅಂತ ಬಂದಾಗಲೇ ಬೇರೆ ಬರುತ್ತೆ. ಓಕೆ, ಅದೊಂದು ರೇಂಜ್ ಬರುತ್ತೆ, ಅದು ರೇಂಜ್ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ. ಆ ಪಬ್ಲಿಕ್ IP ಬಂದು ISP use ಮಾಡ್ತಾರೆ, ಅಂದರೆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ IANA ಅಂತ ಬರುತ್ತೆ.
ಅದು IP ಅಡ್ರೆಸ್ಗಳನ್ನ ಪಬ್ಲಿಕ್ IPನ ಅಸೈನ್ ಮಾಡುತ್ತೆ. ಈಗ ಪಬ್ಲಿಕ್ IP ನಾವೇನು ಯೂಸ್ ಮಾಡ್ತೀವಿ, ಮನೆಗಳು ಅಂತ ಬಂದಾಗ ಪಬ್ಲಿಕ್ IP ನಮಗೆ ಇಂಡಿವಿಜುವಲ್ ಆಗಿ ಯಾರು ಕೊಡೋದಿಲ್ಲ. ISP ಅವ್ರು ಏನು ಮಾಡ್ತಾರೆ, ಒಂದಷ್ಟು ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ತಾರೆ ಅವರು. ಮತ್ತೆ ಅಲ್ಲಿ ಪೋರ್ಟ್ ಫಾರ್ವರ್ಡಿಂಗ್ ಅಂತ ಎಲ್ಲ, ಅಂದರೆ ಬೇರೆ ಬೇರೆ ಇಂಡೆಪ್ತ್ ಕಾನ್ಸೆಪ್ಟ್ಸ್ ಇದೆ. ಸೊ ಅದನ್ನು ಕಾನ್ಫಿಗರ್ ಮಾಡ್ಕೊಂಡು ಅವ್ರೇನು ಮಾಡ್ತಾರೆ, ಒಂದು IP, ಒಂದು ಪಬ್ಲಿಕ್ IPನ ಒಂದು ಜಿಯಾಲಜಿಕಲ್ ರೀಜನ್, ಅಂದರೆ ಆ ಏರಿಯಾ ವೈಸು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ತಾರೆ. ಒಂದು IPಯಿಂದ ಒಂದಿಷ್ಟು ಒಂದಿಷ್ಟು ಏರಿಯಾ ಕವರ್ ಆಗೋ ಥರ ಅದು ಕಾನ್ಫಿಗರ್ ಸೆಟಪ್ ಮಾಡ್ಕೊಂಡಿರ್ತಾರೆ. ಒಂದು ಮನೆಗೇ ಒಂದು ಪಬ್ಲಿಕ್ IP address ಕೊಡೋದಾದರೆ IP address ತುಂಬ ಶಾರ್ಟೇಜ್ ಆಗುತ್ತೆ. ಸೊ ಒಂದು ಮನೆಗೆ ಒಂದು ಪಬ್ಲಿಕ್ IP ಕೊಡೋದಿಲ್ಲ ಯಾರೂ. ಆ ಥರ ತಗೋಬೇಕು ಅಂದ್ರೆ ನಾವು ಬೈ ಮಾಡಬೇಕು. ಈಗ ನಾವೇನಾದ್ರೂ ಪಬ್ಲಿಕ್ IP ಬೇಕು ಅಂತಾರೆ, ಆವಾಗಲೇ ಹೇಳಿದ್ನಲ್ಲ ಕಂಪ್ನಿ ಅಂತ ಬರುತ್ತಲ್ಲ, ಸೊ ಕಂಪ್ನಿಗಳು ಅಂತ ಬಂದಾಗ ನಾವು ಪಬ್ಲಿಕ್ IPನ ಡೆಡಿಕೇಟೆಡಾಗಿ ಬೈ ಮಾಡ್ತೀವಿ. ಮನೆ ಅಂತ ಬಂದಾಗ ನಾವು ಯಾವುದೇ ರೀತಿ IP ಅಡ್ರೆಸ್ನ ಬೈ ಮಾಡೋದಿಲ್ಲ ಇದರಲ್ಲಿ. ಇದು ಪೂರ್ತಿ ಕಂಪ್ಲೀಟ್ಲಿ ಮ್ಯಾನೇಜ್ಡ್ ಬೈ ISP. ಅವರು ACT ಆಗಿರ್ಬೋದು, ಜಿಯೋ ಯಾರಾದರೂ ಆಗಿರ್ಬೋದು, ಅವರು ಮ್ಯಾನೇಜ್ ಮಾಡ್ಕೊಳ್ತಾರೆ, ಅದನ್ನ ನಾವು ವರಿ ಮಾಡ್ಕೊಳ್ಳೋಂಗಿಲ್ಲ. ISPಯಿಂದ ಇಂಟರ್ನೆಟ್ ಬರುತ್ತೆ, ಅವರು ಬ್ಯಾಕ್ ಎಂಡಲ್ಲಿ ಅದು ಏನೋ ಇನ್ ಆ್ಯಂಡ್ ಔಟ್ ಕಮ್ಯುನಿಕೇಟ್ ಆಗುತ್ತೆ. ನಮಗೆ ಏನು ಬರಬೇಕು ಆ ಇಂಟರ್ನೆಟ್ ಬಂದು ಪೋರ್ಟ್ ಥ್ರೂ ನಮ್ಮ ಡಿವೈಸ್ ಐಡೆಂಟಿಫಿಕೇಷನ್ ಇರುತ್ತೆ, ಅದ್ರ ಥ್ರೂ ಅವರು ನಮಗೆ ಸೆಂಡ್ ಮಾಡ್ತಾರೆ. ನಾವೇನು ರಿಕ್ವೆಸ್ಟ್ ಹಾಕಿದ್ರು ಕೂಡ ನಮ್ಮ ಡಿವೈಸ್ಗೆ ವಾಪಸ್ ಬರುತ್ತೆ ರಿಕ್ವೆಸ್ಟ್, ಅದು ಬೇರೆ ಎಲ್ಲೂ ಕೂಡ ಹೋಗೋದಿಲ್ಲ. ರೌಟರ್ ಅಂತ ಬಂದಾಗ ರೌಟ್ರಲ್ಲೇ ಇನ್ಬಿಲ್ಟ್ ನಿಮಗೆ ಏನು ಫೈರ್ ವಾಲ್ಸ್ ಎಲ್ಲ ಇರುತ್ತೆ. ಅಂದರೆ ಇನ್ಬಿಲ್ಟ್ ಸಾಫ್ಟ್ವೇರ್ ಅದರಲ್ಲೇ ನೀವು ರೌಟ್ರಲ್ಲೇ ಕೂಡ ಫೈರ್ ವಾಲ್ ಇರುತ್ತೆ, ಬೇಸಿಕ್ ಫೈರ್ ವಾಲ್ ಇರುತ್ತೆ. ಅದರಲ್ಲೇ ನೀವು ಪ್ರತಿಯೊಂದು ಸೆಟ್ಟಿಂಗ್ಸ್ನು ಕೂಡ ಎಲ್ಲ ಪೂರ್ತಿ ಮಾಡ್ಕೊಬೋದು. ಅಂದರೆ ನೀವು ಮಾಡಬೇಕು ಅಂದರೆ ನೀವು IT background ಇತ್ತು ಅಂದರೆ ನೀವು ಮಾಡ್ಕೊಳ್ತೀರಾ. If in case ನಿಮ್ಗೆ IT background ಇಲ್ಲ ಅಂತಂದರೆ ನೀವೇನು ISP internet ಅವ್ನು ಬರ್ತಾನಲ್ಲ ಅವ್ನಿಗೇನೆ ಹೇಳ್ಬಿಟ್ಟು ಆ ರೌಟ್ರದ್ದು ಡಿಫಾಲ್ಟ್ ಪಾಸ್ವರ್ಡ್ಸ್ ಎಲ್ಲ ಇರುತ್ತೆ. ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಹಂಗೆ ಬಿಟ್ಬಿಡ್ತಾರೆ. ಯೂಸರ್ ನೇಮ್ ಬಂದು ಪಾಸ್ವರ್ಡು, ಸಾರಿ ಅಡ್ಮಿನ್ ಅಂತ ಬರುತ್ತೆ, ಪಾಸ್ವರ್ಡ್ ಬಂದು ಪಾಸ್ವರ್ಡ್ 123 ಅಥವಾ ಅಡ್ಮಿನ್ 123 ಅಂತ ಕೊಟ್ಕೊತಾರೆ. ಆ ಥರ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡಿದಾಗ ಏನಾಗುತ್ತೆ, ಅದು ತುಂಬ ಈಸಿ ಆಗುತ್ತೆ ಹ್ಯಾಕ್ ಮಾಡೋದಕ್ಕೆ. ಸೊ ಯಾವುದೇ ಕಾರಣಕ್ಕೂ ಡಿಫಾಲ್ಟ್ ಯೂಸರ್ ನೇಮು ಡಿಫಾಲ್ಟ್ ಪಾಸ್ವರ್ಡ್ಗಳನ್ನ ಎಲ್ಲೂ ಬಿಡೋಕೆ ಹೋಗಬೇಡಿ. ಡಿಫಾಲ್ಟ್ ಯೂಸರ್ ನೇಮ್ ಪಾಸ್ವರ್ಡ್ ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ಏನೋ TP ಲಿಂಕ್ದು, ಫಾರ್ ಎಕ್ಸಾಂಪಲ್ TP ಲಿಂಕ್ದು user name password ಅಂತ ಕೇಳಿದ್ರೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಅದಕ್ಕೆ ನಿಮ್ಮ ಮನೆಗೆ ಏನು ಬರ್ತಾರೆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಇರ್ತಾರಲ್ಲ, ಅವ್ರಿಗೆ ಟೆಕ್ನಿಷಿಯನ್ ಯಾರು ಇರ್ತಾರೆ ಅವ್ರಿಗೆ ಹೇಳಿ ಇದ್ರದ್ದು ಪಾಸ್ವರ್ಡು ಯೂಸರ್ ನೇಮ್ನ ಚೇಂಜ್ ಮಾಡಿಬಿಟ್ಟು ಕೊಡಪ್ಪ ಅಂತೇಳಿ ನೀವು ಸೆಟ್ ಮಾಡ್ಕೊಳ್ಳಿ ಸಪ್ರೇಟಾಗಿ. ಓಕೆ, ಅದೊಂದು ಸೆಟ್ಟಿಂಗ್ಸ್ನ ನೀವು ಮಾಡ್ಕೊಬೋದು. ಮತ್ತು ನೀವು ಏನೋ ಅದೇ ಡಿವೈಸ್ಗಳೇನೆ ನಿಮಗೆ ಸೆಕ್ಯೂರಿಟಿ ಬೇಕು ಅಂತಂದರೆ ನೀವು ತುಂಬ ಟೈಟ್ ನಿಮ್ಮ ಮನೆ ನೆಟ್ವರ್ಕ್ ಏನು ಡಿವೈಸ್ ಇದೆ ಅದನ್ನೇ ತುಂಬ ಟೈಟಾಗಿ ನೀವು ಕಾನ್ಫಿಗರ್ ಮಾಡ್ಬೋದು ಸೆಕ್ಯೂರಿಟಿನ. ಅದರಲ್ಲಿ ಏನು ಇನ್ಬಿಲ್ಟ್ ಫೈರ್ವಾಲ್ ಇದೆ, ನೀವು ಅದರಲ್ಲೇ ನೀವು ಮನೆ ನೆಟ್ವರ್ಕ್ನ ನೀವು ತುಂಬ ಸ್ಟ್ರಾಂಗಾಗಿ ಇಟ್ಕೊಬೋದು. If in case ಇಲ್ಲ ಅಂತಂದರೆ ನಿಮ್ಗೆ ಯಾರೋ ಆ ಥರ ಏನು ಸಮಸ್ಯೆ ಇಲ್ಲ ಅಂತಂದರೆ, ಅಂದರೆ ಜಾಸ್ತಿ ಯಾವುದೇ ರೀತಿಯ ಈ ಫೈನಾನ್ಷಿಯಲ್ ರಿಲೇಟೆಡ್ ಟ್ರಾನ್ಸಾಕ್ಷನ್ಗಳು ಮಾಡ್ತೀನಿ ಆ ಥರದ್ದು ಯಾವುದು ಇಲ್ಲ ಅಂತಂದರೆ ನೀವು ಜಸ್ಟ್ ಜನರಲ್ ಆಗಿ ನಾರ್ಮಲ್ ಬೇಸಿಕ್ ಸೆಕ್ಯೂರಿಟಿನ ಇಟ್ಕೊಬೋದು. If in case ನೀವೇನಾದರೂ ತುಂಬ ಹೈ ವ್ಯಾಲ್ಯೂ ಅಮೌಂಟ್ ಟ್ರಾನ್ಸಾಕ್ಷನ್ ಆ ಥರ ಏನಾರು ಮಾಡ್ತೀವಿ ಇಂಟರ್ನೆಟ್ ಉಪಯೋಗಿಸ್ಕೊಂಡು ಅಂತಂದರೆ ನೀವು ಮಸ್ಟ್ ಆ್ಯಂಡ್ should ಒಂದಷ್ಟು ಸೆಕ್ಯೂರಿಟಿಗಳಿರುತ್ತೆ, ಅದಷ್ಟೂ ನೀವು ಎನೇಬಲ್ ಮಾಡಿಸ್ಕೊಳ್ಳಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ ವೈಫೈನ ವಿತೌಟ್ ಪಾಸ್ವರ್ಡ್ ನೀವು ಓಪನ್ ನೆಟ್ವರ್ಕ್ ಬಿಡೋಕ್ಕೆ ಹೋಗ್ಬೇಡಿ. ಯಾವುದಾದ್ರೂ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ನ ನೀವು ಸೆಟ್ ಮಾಡ್ಕೊಳ್ಳಿ. ಆದಷ್ಟು ಕೂಡ ನಿಮ್ಮ ವೈಫೈನ ನೀವು ಸೇಫ್ ಆ್ಯಂಡ್ ಸೆಕ್ಯೂರ್ಡಾಗಿ ಇಟ್ಕೊಂಡಿರಿ. If in case ನೀವು ಪರ್ಸ್ನಲಾಗಿ ಸ್ಪ್ಲಿಟ್ ಮಾಡ್ಕೊಳ್ತೀನಿ ನೆಟ್ವರ್ಕ್ನ, ಈಗ ಮನೆಗೆ ಯಾರೋ ಬರ್ತಾರೆ ಬೇರೆಯವರು, ಅವ್ರಿಗೆ ಬೇರೆ ನೆಟ್ವರ್ಕ್ ಕೊಡಬೇಕು, ನಾನು ವೈಫೈ ಯಾರಾದರೂ ಕೇಳ್ತಾರೆ ಕೊಡಬೇಕು ಅಂತಂದರೆ ನೀವು ಎರಡು SSIDನ ಕ್ರಿಯೇಟ್ ಮಾಡ್ಬೋದು. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಮೊಬೈಲಲ್ಲಿ ನೀವು ವೈಫೈ ಆಪ್ಷನ್ಗೆ ಹೋದಾಗ ಅಲ್ಲಿರುತ್ತಲ್ವ ಹೋಮ್ ಅಂತ, ಇಲ್ಲಾಂದ್ರೆ my home ಏನೋ ಒಂದು ಸೆಟ್ ಮಾಡ್ಕೊಂಡಿರ್ತಾರೋ ನೇಮ್ನ, ಅದೇ ಥರನೇ ನೀವು ಇನ್ನೊಂದು ಬ್ರಾಡ್ಕಾಸ್ಟ್ ID create ಮಾಡ್ಕೊಬೋದು. ಕ್ರಿಯೇಟ್ ಮಾಡಿಬಿಟ್ಟು ಏನಂತ ಗೆಸ್ಟ್ ಅಂತನೋ ಏನೋ ಒಂದು ಗೆಸ್ಟ್ಗಳಿಗೆ ಹೊರ್ಗಡೆಯಿಂದ ಬರೋರಿಗೋಸ್ಕರ ಅಂತಲೇ ನೀವು ಸಪ್ರೇಟಾಗಿ ಒಂದು ಕ್ರಿಯೇಟ್ ಮಾಡಿಬಿಟ್ಟು ನೀವು ಅದನ್ನು ಅವ್ರಿಗೆ ಯೂಸ್ ಮಾಡ್ಕೊಳ್ಳಿ ಬೇಕು ಅಂತಂದರೆ ಆ ಥರ ಕೊಡ್ಬೋದು. ಓಕೆ, ಸೊ ಬೇರೆ ನಿಮ್ಗೆ ಏನಾದ್ರು ನೆಟ್ವರ್ಕ್ ಇಶ್ಯೂ ಅಂತ ಬಂದಾಗ ನೀವು ಮೋಸ್ಟ್ ಆಫ್ the time ನೀವು ಮಾಡಮ್ನ ಅಂದರೆ ಲೈಕ್ ರೌಟರ್ನ ರೀಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಫಿಕ್ಸ್ ಆಗುತ್ತೆ. If in case ಆಗಲಿಲ್ಲ ಅಂತಂದರೆ ನೀವು ಸರ್ವಿಸ್ ಪ್ರೊವೈಡರ್ ಟೆಕ್ ಸಪೋರ್ಟ್ ಕಾಲ್ನ ನೀವು ಅವ್ರಿಗೆ ಲಾಗ್ ಮಾಡಿ. ಓಕೆ, ಈ ವೈಫೈಯಲ್ಲಿ ಎನ್ಕ್ರಿಪ್ಷನ್ಸ್ ಅಂತ ಬರುತ್ತೆ. ಈಗ ನೀವು ಏನೋ ID create ಮಾಡ್ತೀರಲ್ಲ, ಬ್ರಾಡ್ಕಾಸ್ಟ್ ID SSID ಅಂತ ಬರುತ್ತೆ, ಏನು ಅದು ಬ್ರಾಡ್ಕಾಸ್ಟ್ ಆಗ್ತಾ ಇರುತ್ತೆ. ಅದು ನಿಮಗೆ ವೈಫೈ ಸೆಲೆಕ್ಟ್ ಮಾಡ್ಕೊಂಡಾಗ ನಿಮ್ಗೆ ಕಾಣಿಸ್ತಾ ಇರುತ್ತೆ ನೋಡಿ ನಿಮ್ಮದು, ಅದನ್ನು SSID ಅಂತಾರೆ. ಸೊ ಅದರಲ್ಲಿ ಏನು ಎನ್ಕ್ರಿಪ್ಷನ್ಸ್ ಬರುತ್ತೆ, WPA2, WPA3 ಅಂತೆಲ್ಲ ಬರುತ್ತೆ. ಸೊ ಲೇಟೆಸ್ಟ್ ಬಂದು W3A, WPA3 ಬರುತ್ತೆ. ಸೊ ಅದು ಮೋರ್ ಸೆಕ್ಯೂರ್ಡ್ ಇರುತ್ತೆ. ಅದರಲ್ಲಿ ಲೈಕ್ ಏನು 122 ಬಿಟ್ಟು ಅದ್ರ ಬಿಟ್ಸ್ ಬರುತ್ತೆ, ಸೆಕ್ಯೂರಿಟಿ ಎನ್ಕ್ರಿಪ್ಷನ್ ಬಿಟ್ಸ್ ಬಂದು ಕೀಗಳು ಬಂದು ಅಷ್ಟು ಬಿಟ್ಸ್ ಬರುತ್ತೆ. ಸೊ ಆ ಥರ ಫೀಚರ್ಸ್ಗಳನ್ನ ನೀವು ಎನೇಬಲ್ ಮಾಡ್ಕೊಳ್ಳಿ. ಅವ್ರಿಗೆ ಹೇಳಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ಸರ್ವಿಸ್ ಪ್ರೊವೈಡರ್ಗೆ ಕಾನ್ಫಿಗರೇಷನ್ ಮಾಡ್ಕೊಳ್ಳೋಕೆ ಏನು ಬಂದಾಗ ಅವ್ರಿಗೆ ಹೇಳಿ ಈ ಥರ ಎನೇಬಲ್ ಮಾಡ್ಕೊಡಿ, ನಮಗೆ ಸೆಕ್ಯೂರಿಟಿ ಫೀಚರ್ ಬೇಕು ಅಂತ ಅವ್ರ ಹತ್ರ. ಇವೆಲ್ಲ ಸೆಟ್ ಮಾಡಿಸ್ಕೊಂಡಾಗ ನಿಮಗೆ ಮತ್ತೆ ಈಗ ಏನು ಜಿಯೋ ಏರ್ಟೆಲ್ಲಲ್ಲೇ ಈಗಾಗಲೇ 2.4 ಗಿಗಾಹರ್ಟ್ಸ್ ಮತ್ತು 5 ಗಿಗಾಹರ್ಟ್ಸ್ ಬರುತ್ತೆ. ಅಂದರೆ ಸ್ಪೀಡ್ ಬಂದು ಆ ರೇಂಜ್ ಬರುತ್ತಲ್ಲ ಅದು, ಅದನ್ನು ಕೂಡ ನೀವು ಸೆಟಪ್ ಮಾಡ್ಕೊಬೋದು. ಈಗ 2.4 ಗಿಗಾಹರ್ಟ್ಸ್ ಬಂತಂದಾಗ ಅದು ವೈಡರ್ ಕವರೇಜ್, ನಿಮಗೆ ಜಾಸ್ತಿ ಜಾಗ ಕವರ್ ಆಗುತ್ತೆ, ಬಟ್ ಸ್ಪೀಡ್ ಸ್ವಲ್ಪ ಕಡಿಮೆ ಇರುತ್ತೆ. ಆದರೆ ನಿಮ್ಗೆ 5 ಗಿಗಾಹರ್ಟ್ಸ್ ಅಂತ ಬರುತ್ತೆ ನೋಡಿ, ಏನು ಎರಡು ಚಾನಲ್ ಬರುತ್ತೆ. 5 ಗಿಗಾಹರ್ಟ್ಸ್ ಅಂತ ಬಂದಾಗ ಸ್ಪೀಡ್ ಜಾಸ್ತಿ ಇರುತ್ತೆ, ಆದರೆ ನಿಮಗೆ ಡಿಸ್ಟೆನ್ಸ್ ಕಡಿಮೆ ಇರುತ್ತೆ. ನಿಮಗೆ ಲಾಂಗರ್ ಡಿಸ್ಟೆನ್ಸ್ಗೆಲ್ಲ ಅದು ವರ್ಕೌಟ್ ಆಗೋದಿಲ್ಲ. ನೀವು ನಿಯರ್ ಬೈ ಇದ್ದೀರಾ ಅಂತಂದರೆ ನಿಮಗೆ ಜಾಸ್ತಿ ಸ್ಪೀಡ್ ಬೇಕು ಅಂತಂದರೆ ನೀವು 5 ಗಿಗಾಹರ್ಟ್ಸ್ ಹೋಗ್ಬೋದು, 5 ಗಿಗಾಹರ್ಟ್ಸ್ ಕನೆಕ್ಟ್ ಮಾಡ್ಕೊಬೋದು. ಅಂದರೆ ನೀವು ಏನು ಎರಡು ಚಾನಲ್ ಕಾನ್ಫಿಗರ್ ಮಾಡಿರ್ತಾರಲ್ಲ ಅದರಲ್ಲಿ ಅದನ್ನು ಯೂಸ್ ಮಾಡ್ಬೋದು. ಇನ್ನೊಂದು 2.4 ಗಿಗಾಹರ್ಟ್ಸ್ ಅಂತ ಬರುತ್ತೆ, ಅದು ನಿಮಗೆ ಲಾಂಗರ್ ರೇಂಜ್ ಕೊಡುತ್ತೆ, ಬಟ್ ಒಂದು ಅಷ್ಟೊಂದು ನಿಮಗೆ 5 ಗಿಗಾಹರ್ಟ್ಸಲ್ಲಿ ಏನು ಬರುತ್ತೋ ಅಷ್ಟು ಸ್ಪೀಡ್ ಸಿಗೋದಿಲ್ಲ ನಿಮಗೆ ಅದರಲ್ಲಿ. ಸೊ ಎರಡು ಕೂಡ ನಿಮ್ಮ ಮನೆ ವೈಫೈಗಳೇ ನೀವೇ ಕನೆಕ್ಟ್ ನೀವು ಕನೆಕ್ಟ್ ಮಾಡ್ಕೊಬೋದು ಅದನ್ನು. ಆ ಬೇಸ್ಡ್ ಆನ್ ನಿಮ್ಮ ರಿಕ್ವೈರ್ಮೆಂಟು, ನೀವಿರೋ ಜಾಗ, ನಿಮ್ಮ ರೌಟ್ರಿಗೂ ನಿಮಗೂ ಇರೋ ಡಿಸ್ಟೆನ್ಸ್ ಮೇಲ್ಗಡೆ ನೀವು ಅದನ್ನು ಚೂಸ್ ಮಾಡ್ಕೊಳ್ಳಿ ಅದನ್ನು. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಇದು ಬಂದು ಹೋಮ್ ನೆಟ್ವರ್ಕ್ ಒಂದು ಬೇಸಿಕ್ ಎಕ್ಸ್ಪ್ಲನೇಷನ್ ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಡೌಟ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ಟೆಕ್ನಾಲಜಿ ಏನೇನು ಬರುತ್ತೆ ಅದೆಲ್ಲ ಕನ್ನಡದಲ್ಲೇ ನಮ್ಮ ಹುಡುಗರುಗಳಿಗೆ, ಹಳ್ಳಿ ಹುಡುಗರು, ಹಳ್ಳಿಯಿಂದ ಏನು ಬಂದಿರ್ತಾರೆ ತುಂಬ ಜನ, ಅವ್ರಿಗೆ ಅಷ್ಟೊಂದು ಊರುಗಳಲ್ಲಿ ಕಾಲೇಜುಗಳಲ್ಲಿ ಹೇಳ್ಕೊಟ್ಟಿರೋದಿಲ್ಲ. ಅವ್ರೇನೋ ಬೇರೆ ತುಂಬ ಕಷ್ಟ ಇರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಆದಷ್ಟು ಅವ್ರಿಗೆ ತಿಳಿ ಹೇಳೋ ಪ್ರಯತ್ನ ಅಷ್ಟೇ. ಓಕೆ ಓಕೆ, ಧನ್ಯವಾದಗಳು. Thank you.